ಗರ್ಭಿಣಿ ಸ್ತ್ರೀಯರಿಗೆ ಅಥವಾ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಬೇಕಾಗುವಂಥ ಮುಖ್ಯವಾದ ಕಾಂಪೊನೆಂಟ್, ಮುಖ್ಯವಾದ ಆಸಿಡ್.
ಪ್ರತಿನಿತ್ಯನೂ ನಿಮಗೆ ಒಂದು ಸಮತೋಲನದ ಆಹಾರ ಬೇಕು. ಆವಾಗ ಮಾತ್ರ ನಿಮ್ಮ ದೇಹದ ಎಲ್ಲ ಕ್ರಿಯೆಗಳು ಚೆನ್ನಾಗಾಗುತ್ತೆ. ಏಕೆಂದರೆ ದೇಹದಲ್ಲಿ ಒಳಗಡೆ ನಡೆಯೋದು ಎಲ್ಲ ರಾಸಾಯನಿಕ ಕ್ರಿಯೆಗಳು. ಪಾಲಕ್ ಸೊಪ್ಪು rich, very rich in folic acid. ಅದು ಪಾಲಕ್ ಸೊಪ್ಪನ್ನ ಪ್ರತಿನಿತ್ಯ ಸೇವನೆ ಮಾಡಬೇಕು. ಮೊಳಕೆ ಕಾಳುಗಳು, ತರಕಾರಿಗಳು, ಹಣ್ಣುಗಳು. ನಿಮ್ಮ ದೇಹದಲ್ಲಿ ಡಿ ಎನ್ ಎ ಸಿಂಥಸೈಸ್ ಆಗಬೇಕು, ಡಿಆಕ್ಸಿರೈಬೋ ನ್ಯೂಕ್ಲಿಕ್ ಆಸಿಡ್ ಸಿಂಥಸೈಸ್ ಆಗಬೇಕು, ಅದು ರೆಪ್ಲಿಕೇಟ್ ಆಗಬೇಕು. ರೆಪ್ಲಿಕೇಶನ್ ಅಂದರೆ ಡಬಲ್ ಆಗೋದು. ನಿಮಗೆ ಇದೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಬೇಕು, ಆವಾಗ ನೀವು ತಿಂತೀರ. ಮತ್ತು ನಾವು ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಾವು ಚೆನ್ನಾಗಿದ್ದೀವಿ ಅಂತಂದರೆ ನಮ್ಮಂಥ ಶ್ರೀಮಂತರು ಜಗತ್ತಲ್ಲಿಲ್ಲ ಅಂತ ನಾನು ಹೇಳ್ತೀನಿ. ಅದಕ್ಕೆ ಎಲ್ಲರಿಗೂ ನಾನು ಹೇಳೋದು, ಯಾರೂ ಬಡವರಲ್ಲ. ಯಾವ ಮಕ್ಕಳು ತಾಯಿ ಸೆರಗನ್ನೇ ಹಿಡ್ಕೊಂಡು ಬೆಳೆದಿರ್ತಾರೆ ಅವರು ಅದ್ಭುತವಾಗಿರ್ತಾರೆ. ಅವರು ಅವರು ಜಗತ್ತನ್ನು ಎದುರಿಸುವಂಥ ಶಕ್ತಿ ಅವ್ರಿಗಿರುತ್ತೆ ಅಂತ ಹೇಳ್ತಾರೆ.
ಸ್ನೇಹಿತರೆ, ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಅವರಿದ್ದಾರೆ, chairperson of department of genetics and genomics, University of Mysuru. Madam, ನಾನು ಇವತ್ತು ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಏನಂದರೆ, ಈಗ ನಾವು ಸಾಕಷ್ಟು ಆಸಿಡ್ಗಳ ಬಗ್ಗೆ ಮಾತಾಡ್ತೀವಿ, ಸಾಕಷ್ಟು ನಮಗೆ ಬೇಕಾಗಿರೋ ಕಾಂಪೊನೆಂಟ್ಗಳ ಬಗ್ಗೆ. ಒಂದು ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ, ಆರೋಗ್ಯ ಚೆನ್ನಾಗಿರೋದು ಎಲ್ಲಿ ಅಂದರೆ, ಒಬ್ಬ ವ್ಯಕ್ತಿಯ ಆರೋಗ್ಯ ಚೆನ್ನಾಗಿರೋದು ಎಲ್ಲಿಂದ ಶುರು ಆಗುತ್ತೆ ಅಂದರೆ, ಅವನು ನಾನು ಗರ್ಭದಲ್ಲಿರುವಾಗಲೇ ಅಲ್ವಾ?
ಹ್ಞೂ ಹೌದು ಹೌದು ಹೌದು
ಸೊ ಗರ್ಭದಲ್ಲಿರುವಾಗಲೇ ಅವನು ಸರಿಯಾಗಿ ಅವನು ಅವನು ಅಥವಾ ಅವಳು ಅಲ್ಲಿಂದ ಶುರುವಾಗುವಂಥದ್ದು. ಹೀಗಾಗಿ ನನ್ನ ಪ್ರಶ್ನೆ ಏನಂದರೆ, ಗರ್ಭಿಣಿ ಸ್ತ್ರೀಯರಿಗೆ ಅಥವಾ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಬೇಕಾಗುವಂಥ ಮುಖ್ಯವಾದ ಕಾಂಪೊನೆಂಟ್, ಮುಖ್ಯವಾದ ಆಸಿಡ್. ಆಸಿಡ್ ಅಂದರೆ ದಯವಿಟ್ಟು ಅನ್ಕೋಬಿಡಿ ಹಂಗೆ ಏನು ಆಸಿಡ್ ಕೇಳ್ತಾ ಇದಾರೆ ಅಂತೇಳಿ. ಆಸಿಡ್ ಬೇಕೇ ಬೇಕು, ನಮ್ಮ ದೇಹದಲ್ಲೆಲ್ಲ ಆಸಿಡ್ಗಳಿವೆ. ಆರೋಗ್ಯವಂತ ವ್ಯಕ್ತಿಗೆ ಸಾಕಷ್ಟು ಆಸಿಡ್ಗಳು ಬೇಕಾಗ್ತವೆ. ಬಟ್ ನಮ್ಮ ತಲೆಯಲ್ಲಿ ಆಸಿಡ್ ಅಂದರೆ ಒಂದೇ ನೆಗೆಟಿವ್ ಅಂತ ಕೂತ್ಕೊಂಡ್ಬಿಟ್ಟಿದೆ.
ಹೌದೌದು ಸರ್, ಈಗ ಮನುಷ್ಯ ಆರೋಗ್ಯವಂತನಾಗಿರ್ಬೇಕು ಅಂತಂದರೆ ಬಹಳ ಪ್ರಮುಖವಾಗಿ ಅವನಿಗೆ ಬೇಕಾಗಿರೋದು ಅಂದರೆ ಸಮತೋಲನದ ಆಹಾರ.
ಎಸ್, ಓಕೆ,
ಅದರಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಬೇಕೇ ಬೇಕು, ಎನರ್ಜಿ. ಆಮೇಲೆ ಪ್ರೋಟೀನ್ಸ್ ಬೇಕು, ಏನಕ್ಕೆ ಅಂದರೆ ಅಮೈನೋ ಆಸಿಡ್, ನಮ್ಮ ಮಸಲ್ಸ್ಗಳು, ಇದು ಎಲ್ಲ ಡೆವಲಪ್ಮೆಂಟು. ಇದರ ಜೊತೆಗೆ ಫ್ಯಾಟ್, ಲಿಪಿಡ್ಸ್ ಅಂತ ಏನು ಹೇಳ್ತೀವಿ, ಕೊಲೆಸ್ಟ್ರಾಲು. ಈಗ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಕೊಲೆಸ್ಟ್ರಾಲೇ ಕಂಪ್ಲೀಟ್, ಅವ್ರು ಯಾವುದೋ ಐಟಮಲ್ಲೂ ಒಂದು ಚೂರು ತುಪ್ಪ ಎಣ್ಣೆ ಏನೂ ಇಲ್ಲ ಆ ಥರ ಮಾಡ್ಕೊಂತಾರೆ. ಅದು ತೊಂದರೆನೇ, ಅದು ಭಾಳ ದೊಡ್ಡ ತೊಂದರೆ.
ಭಾಳ ತಪ್ಪದು. ಎಸ್,
ನ್ಯೂರೋ ಡಿಜನ್ರೇಷನ್ನು ಬೇರೆ ಬೇರೆ ಥರದ್ದು. ತೊ ಈಗ ನಾನು ಏನೇ ಮಾತಾಡಿದ್ರು ನೀವು ಅದು ರಿಸೀವ್ ಮಾಡೋಕ್ಕೆ ನಿಮ್ಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ನೀವು ಕಂಪ್ಲೀಟ್ ಆಯಿಲ್ನ ಬಿಟ್ಟರೆ. ಏಕೆಂದರೆ ಅದು ನಮ್ಮ ನಮ್ಮದು ಜೀವಕೋಶದ ಮೇಲಿದೆಯಲ್ಲ, it is a lipid bilayer membrane, ಅದು ಎರಡು ಲಿಪಿಡ್ ಇರುತ್ತದು.
ನಾನು ಬಿಟ್ಟಿಲ್ಲ.
ಆಮೇಲೆ ಅದ್ರ ಮೇಲೆ ಕೊಲೆಸ್ಟ್ರಾಲ್ಗಳದ್ದು ಎಲ್ಲ ಮಾಲಿಕ್ಯೂಲ್ಸ್ ಇರುತ್ತೆ. ನೀವು ಕೊಲೆಸ್ಟ್ರಾಲ್ ಎಲ್ಲ ಕಮ್ಮಿ ಮಾಡಿಬಿಟ್ರೆ ಅದು ಬೇಕೇ ಬೇಕದು. ಹಾಗಾಗಿ ಸಮತೋಲನ, ಅದಕ್ಕೆ ನಾವು ಹೇಳೋದು ಸಮತೋಲನದ ಆಹಾರ ಅಂತಂದರೆ balance diet, carbohydrate, protein, fat, ಇದ್ರ ಜೊತೆಗೆ ವಿಟಮಿನ್ಗಳು ಅಂತ ಕರಿತೀವಿ. ವಿಟಮಿನ್ ಬೇಕಾದಷ್ಟು ವಿಟಮಿನ್ಗಳು, ಅದ್ರ ಜೊತೆಗೆ ಮಿನಿರಲ್ಸು, ಮಿನಿರಲ್ಸ್ಗಳು ಎಲ್ಲ ಬೇಕಲ್ಲ ನಮಗೆ.
ಮಿನರಲ್ಸ್, ಖನಿಜಗಳು.
ಅದ್ರ ಜೊತೆಗೆ ಟ್ರೇಸ್ ಎಲಿಮೆಂಟ್ಸ್ಗಳು, ಅದರ ಜಿಂಕು, ಲೈಕೋಪಿನು ಈ ಥರದ್ದು ಇದೆಲ್ಲದು ಇದ್ದಾಗ ಮಾತ್ರ ಸಮತೋಲನದ ಆಹಾರ. ಅದನ್ನು ನಾವು ಸೇವನೆ ಮಾಡಿದ್ರೆ ನಾವು ಅದ್ಭುತವಾಗಿರ್ತೀವಿ, ಎನರ್ಜೆಟಿಕ್ ಆಗಿ ಆರೋಗ್ಯವಂತರಾಗಿ ಇರ್ತೀವಿ. ಇದು ದೇಹಕ್ಕೆ ಬೇಕಾಗೋದು, ಬೇಕೇ ಬೇಕಿದು.
ಮೇಡಮ್, ಇದ್ರ ಬಗ್ಗೆ ನಾನೇ ಒಂದು ಪ್ರಶ್ನೆ ಕೇಳಬೇಕು ಆ್ಯಕ್ಚುಲಿ, ಆಮೇಲೆ ಕೇಳ್ತೀನಿ.
ಓಕೆ,
ಬೆಳ ಬೆಳಗ್ಗೆ ಒಂಥರ ಶಕ್ತಿ ಇರಲ್ಲ ಕೆಲವೊಂದ್ಸಲ.
ಹೌದು,
ಹಾಂ, ಒಂಥರ ಅಂದರೆ ಡೇ ಶುರು ಮಾಡಬೇಕಾದ್ರೆ ಒಂದು ಈಗ ನಿದ್ದೆ ಎಲ್ಲ ಮಾಡಿ ಎದ್ದಿದ್ದೀವಿ ನಾವು, ಫ್ರೆಶ್ ಆಗ್ಬೇಕಲ್ವಾ, ಎನರ್ಜಿ ಇರಬೇಕಲ್ವಾ, ಅದರ ಹಿಂಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಸ್ವಲ್ಪ ಎನರ್ಜಿ ಬರುತ್ತೆ.
ಫುಲ್ ಎನರ್ಜಿ ಇರಬೇಕು ನಿಮ್ಗೆ ಅವಾಗ. ಹೌದು ಹೌದು, ಕಾರಣ ಇದನ್ನೇ.
ಸೊ ಅದಕ್ಕೆ ಏನಾದರೂ
ಈಗ ನೀವು ಪ್ರತಿದಿನ, ಇದು ಒಂದು ದಿನದಂತಲ್ಲ ನಾನು ಹೇಳ್ತಿರೋದು, ನಿಮ್ಮ ಕಂಪ್ಲೀಟ್ ರುಟೀನ್ ಪ್ರತಿನಿತ್ಯನೂ ನಿಮಗೆ ಒಂದು ಸಮತೋಲನದ ಆಹಾರ ಬೇಕು. ಆವಾಗ ಮಾತ್ರ ನಿಮ್ಮ ದೇಹದ ಎಲ್ಲ ಕ್ರಿಯೆಗಳು ಚೆನ್ನಾಗಾಗುತ್ತೆ. ಏಕೆಂದರೆ ದೇಹದಲ್ಲಿ ಒಳಗಡೆ ನಡೆಯೋದು ಎಲ್ಲ ರಾಸಾಯನಿಕ ಕ್ರಿಯೆಗಳು, ಪ್ರತಿಯೊಂದು ರಾಸಾಯನಿಕ ಕ್ರಿಯೆ. ಆ ರಾಸಾಯನಿಕ ಕ್ರಿಯೆ ಸರಿಯಾಗಿ ನಡಿಬೇಕು ಅಂದರೆ ನಮ್ಮ ಜೀನ್ಸ್ಗಳೇ ಆಕ್ಟಿವೇಟ್ ಆಗಬೇಕು, ನಮ್ಮ ಡಿ ಎನ್ ಎ ಚೆನ್ನಾಗಿರಬೇಕು. ಆಗ ಮಾತ್ರ ನಾವು ಓವರಾಲ್ ಆಗಿ ಹೊರಗಡೆಯಿಂದ ನಾವು ಅದ್ಭುತವಾಗಿ ಇರ್ತೀವಿ. ಪರ್ಫಾರ್ಮೆನ್ಸ್ ಅದೆಲ್ಲ ಆನೆ ಆಮೇಲೆ ನಮ್ಮ ಆರೋಗ್ಯದ ನಂತರ ಅದು. ಹಾಗಾಗಿ ಸಮತೋಲನದ ಆಹಾರ ಪ್ರತಿಯೊಬ್ಬರಿಗೂ ಬೇಕು. ಅದು ಸಣ್ಣ ಮಗು ಆಗ್ಬೋದು, ಅಥವಾ ಹದಿಹರೆಯ ಆಗ್ಬೋದು, ಅಥವಾ ಯೂತ್ ಆಗ್ಬೋದು, ವಯಸ್ಸಾದವ್ರಿಗೂ ಒಳ್ಳೆಯ ಆಹಾರ ಬೇಕು, ಚೆನ್ನಾಗಿರ್ಬೇಕು ಅಂದರೆ. ಇಲ್ಲ ಅಂತಂದರೆ ಆಸ್ಟಿಯೋಪೊರೋಸಿಸ್ಸು, ಅವ್ರಿಗೆ ಮಂಡಿ ನೋವು, ಆ ನೋವು, ಈ ನೋವು ಎಲ್ಲ ಶುರು ಆಗುತ್ತೆ ನೋಡಿ. ಅದೆಲ್ಲ ಆಗೋದು ಏನಕ್ಕೆ ಅಂತಂದರೆ ಆಹಾರದಿಂದನೇ. ಯಾವುದೋ ಒಂದು ಅಂಶದ ಕೊರತೆ ಇರುತ್ತೆ, ಕ್ಯಾಲ್ಶಿಯಂ ಆಗ್ಬೋದು, ಸೋಡಿಯಂ ಆಗ್ಬೋದು, ಬೇರೆ ಬೇರೆದು ಕೊರತೆ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಇದೆಲ್ಲ ಓಕೆ, ಆದರೆ ಗರ್ಭಿಣಿ ಸ್ತ್ರೀಯರಿರ್ತಾರಲ್ಲ, ಅವರ ಒಂದು ಆಹಾರ ಇದೆಯಲ್ಲ ಅದು ಯಾವಾಗಲೂ ಬರೀ, ಏಕೆಂದರೆ ಅವಳು ಮಾತ್ರ ಅಲ್ಲ, ಅಲ್ಲಿ ಇನ್ನೊಂದು ಜೀವ ಇರುತ್ತೆ. ಹಾಗಾಗಿ ಆಕೆ ಸೇವಿಸುವ ಆಹಾರ ಸಮತೋಲನದ ಆಹಾರನ ಅಂತ ಆಕೆ ನೋಡ್ಕೊಳ್ಳೇಬೇಕು, ಬಹಳ ಮುಖ್ಯವಾದದ್ದು. ಅಲ್ಲಿಂದನೇ ಒಂದು ಯಾವುದೋ ಒಂದು ಜೀವಿಯ ಒಂದು ಆರಂಭ ಆಗೋದು ಅಲ್ಲಿಂದನೇ, ಗರ್ಭದಿಂದನೇ. ಹಾಗಾಗಿ ಆ ಜೀವಿಗೆ ಯಾವ ರೀತಿ ನಾವು ಪರಿಪೂರ್ಣವಾದ ಅಥವಾ ಸಮತೋಲನದ ಆಹಾರ ಕೊಡ್ತೀವಿ ಅನ್ನೋದ್ರ ಮೇಲೆ ಆ ಒಳಗಡೆ ಆ ಮಗುವಿನ, ಆ ಭ್ರೂಣದ ಎಲ್ಲ ಥರದ ಡೆವಲಪ್ಮೆಂಟ್ಗಳು ಆಗುತ್ತೆ.
ಓಕೆ
ಹಾಗಾಗಿ ಗರ್ಭಿಣಿ ಸ್ತ್ರೀಯರಿಗೆ ಸಾಮಾನ್ಯವಾಗಿ ಅವರಿಗೆ ಕ್ಯಾಲ್ಶಿಯಂ ಆಗಿರ್ಬೋದು, ಐರನ್ ರಿಚ್ ಇರೋ ಅಂಥದ್ದು ಅದನ್ನೆಲ್ಲ ಕೊಡ್ತಾರೆ. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಕೊಡಬೇಕಾಗಿದ್ದು ಫೋಲಿಕ್ ಆ್ಯಸಿಡ್.
ಹ್ಞೂ ಹ್ಞೂ
ಈ ಫೋಲಿಕ್ ಆ್ಯಸಿಡ್ ಅನ್ನೋದು ವಿಟಮಿನ್ ಬಿ ನೈನ್ ಅಂತ ಕರಿತೀವಿ ನಾವು.
ಓಕೆ,
ಈ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇದೆಯಲ್ಲ, ಬಿ ಕಾಂಪ್ಲೆಕ್ಸ್ ಅಂತೀವಿ, ತುಂಬ ಇದೆ ಅದರಲ್ಲಿ. ಅದೆಲ್ಲದು ತುಂಬ ಮುಖ್ಯ ನಮಗೆ. ನಮ್ಮ ದೇಹ ಚೆನ್ನಾಗಿರ್ಬೇಕು ಅಂತಂದರೆ ವಿಟಮಿನ್ಗಳು ಅದರಲ್ಲಿ ಬೇಕಾದಷ್ಟಿದೆ. ವಿಟಮಿನ್ ಸಿ ಇದೆ, ಎ ಇದೆ, ಕೆ, ಡಿ, ಇ ಅವೆಲ್ಲ ಇದೆಯಲ್ಲ, ಎಲ್ಲ ವಿಟಮಿನ್ಗಳು ಒಂದೊಂದು ಬೇರೆ ಬೇರೆ ಕೆಲಸನ ಮಾಡುತ್ತೆ. ಅದರಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್, ಅದರಲ್ಲೂ ಮುಖ್ಯವಾಗಿ folic acid, vitamin B nine ಇದೆಯಲ್ಲ, ಇದನ್ನ ಗರ್ಭಿಣಿಯರು ಕಡ್ಡಾಯವಾಗಿ ಸೇವನೆ ಮಾಡಲೇಬೇಕಿದು, ನೋ ಆಪ್ಷನ್ ಇದರಲ್ಲಿ. ಅದು ಯಾವುದ್ರಲ್ಲಿ ಇರುತ್ತೆ ಅಂತಂದರೆ ನಿಮಗೆ ಪಾಲಕ್ ಸೊಪ್ಪು rich, very rich in folic acid. ಅದು ಪಾಲಕ್ ಸೊಪ್ಪನ್ನ ಪ್ರತಿನಿತ್ಯ ಸೇವನೆ ಮಾಡಬೇಕು. ಅದೇ ಥರ ಸೊಪ್ಪುಗಳು, ಬರೀ ಪಾಲಕ್ ಅಂತಲ್ಲ, ಪಾಲಕಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ನೀವು ಸೊಪ್ಪುಗಳು, ಮೊಳಕೆ ಕಾಳುಗಳು, ತರಕಾರಿಗಳು, ಹಣ್ಣುಗಳು ಇಂಥದ್ರಲ್ಲೆಲ್ಲದು ನಿಮಗೆ ಇವನ್ ಹಾ ನಾವು ಹಾಲು ಮೊಸರು ಕೆಲವುದ್ರಲ್ಲಿ ಕಮ್ಮಿ ಇರುತ್ತೆ, ಕೆಲವುದ್ರಲ್ಲಿ ಜಾಸ್ತಿ ಇರುತ್ತೆ. ಈಗ ಹೆಂಗೆ ಅಂದರೆ ಇದು ವಿಟಮಿನ್ಗಳು ಸೋರ್ಸ್ ನಾವು ಸಾಮಾನ್ಯವಾಗಿ ಹಣ್ಣು, ತರಕಾರಿ, ಸೊಪ್ಪು ಅಂತೆಲ್ಲ ಹೇಳ್ತೀವಲ್ಲ, ಎಲ್ಲದರಲ್ಲೂ ಇರುತ್ತೆ. ಕೆಲವುದ್ರಲ್ಲಿ ಕೆಲವು ಜಾಸ್ತಿ ಇರುತ್ತೆ. ಈಗ ಸಿಟ್ರಿಕ್ ಇದು ಸಿಟ್ರಸ್ ಫ್ರೂಟ್ಸಲ್ಲಿ ವಿಟಮಿನ್ ಸಿ ಜಾಸ್ತಿ ಯಾವ ಥರ ಇರುತ್ತೆ.
ಜಾಸ್ತಿ ಇರುತ್ತೆ.
ಆಮೇಲೆ ವಿಟಮಿನ್ ಎ ಒಂಥರ ರೆಡ್ ಕಲರ್ ಯಾವ್ದಿರುತ್ತೆ ಆ ಥರ. ಅಂದರೆ ಒಂದೊಂದು ಒಂದೊಂದಕ್ಕೆ ನಾವು ನೋಡಿದಾಗ ಈ ಕೆರೋಟಿನ್ ರಿಚ್ ಇರೋಂಥದ್ದು ಆ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ.
ಕೆರೋಟಿನ್ ಅಂದ್ರೆ ಏನು ಹೇಳಿ?
ಅಂದರೆ ವಿಟಮಿನ್ ಎ ಈ ರೆಡ್ ಕಲರಲ್ಲಿ ಬರುತ್ತಲ್ಲ, ಈ ಕ್ಯಾರೆಟು ಬೇರೆದೆಲ್ಲ ಇರುತ್ತಲ್ಲ ಅಂಥದ್ದು, ಅಂದರೆ ಬೇರೆ ಬೇರೆ ಥರದ್ದು ಈ ವಿಟಮಿನ್ಗಳದ್ದು ನಾನು ಅದು ಕೆಮಿಕಲ್ ನೇಮ್ ಹೇಳಿದ್ದು. ಇದ್ರದ್ದೆಲ್ಲ ಏನಾಗುತ್ತೆ ಅಂದರೆ ಬೇರೆ ಹಣ್ಣುಗಳು, ತರಕಾರಿಗಳು, ಸೊಪ್ಪು ಇದರಲ್ಲೆಲ್ಲದರಲ್ಲೂ ಇರುತ್ತೆ, ಕೆಲವುದ್ರಲ್ಲಿ ಜಾಸ್ತಿ ಇರುತ್ತೆ.
ಎಲ್ಲ ಜಾಸ್ತಿ.
ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಕಡ್ಡಾಯವಾಗಿ ಹಣ್ಣು, ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳು, ಪೌಷ್ಟಿಕಾಂಶದ್ದು, ಮತ್ತು ಹಾಲು, ಮೊಸರು ಈ ಥರದನ್ನೆಲ್ಲ ಯಥೇಚ್ಛವಾಗಿ ಸೇವನೆ ಮಾಡ್ತಾ ಬಂದರೆ ಅವರಿಗೆ ದೇಹಕ್ಕೆ ಎಷ್ಟು ಬೇಕು, ಅವರಿಗೆ ಮತ್ತು ಮಗುವಿಗೆ ಬೇಕಾದಷ್ಟು ಫೋಲಿಕ್ ಆ್ಯಸಿಡು ದೊರಕುತ್ತೆ.
ಮೇಡಮ್, ಈ ಫೋಲಿಕ್ ಆಸಿಡ್ ಯಾಕೆ, why why this is very important? ಎಲ್ಲ ಆಸಿಡ್ಗಳ ಬಗ್ಗೆ ಎಲ್ಲದ್ರ ಬಗ್ಗೆ ಹೇಳಿದ್ರಿ.
ಹೌದು ಹೌದು, ಬೇಕಾದಷ್ಟು ವಿಟಮಿನ್ಗಳು ಬೇಕು. ಆದರೆ ಫೋಲಿಕ್ ಆ್ಯಸಿಡ್ ಏನಕ್ಕೆ ಬಹಳ ಮುಖ್ಯ ಅಂತಂದರೆ, ಇದು ನಮ್ಮ ಡಿ ಎನ್ ಎ ಇದೆಯಲ್ಲ, ನಮ್ಮ ದೇಹದಲ್ಲಿ ಹೆರಿಡಿಟ್ರಿ ಮೆಟೀರಿಯಲ್ ಅಂತ ಕರಿತೀವಿ. ಪ್ರತಿಯೊಂದು ಜೀವಿಯಲ್ಲೂ, ಭೂಮಿ ಮೇಲಿರುವ ಪ್ರತಿಯೊಂದು ಜೀವಿಯಲ್ಲೂ ಹೆರಿಡಿಟ್ರಿ ಮೆಟೀರಿಯಲ್ ಅಥವಾ ಜೆನೆಟಿಕ್ ಮೆಟೀರಿಯಲ್ ಅಂತ ಏನು ಅಂದರೆ ಡಿ ಎನ್ ಎ. ಈ ವೈರಸ್ಗಳಲ್ಲಿ D N A, R N A ಎರಡೂ ಇರುತ್ತೆ. ಆದರೆ ಮಿಕ್ಕ ಎಲ್ಲ ಜೀವಿಗಳಲ್ಲೂ D N A is a genetic material. ನಿಮ್ಮ ಸಂಪೂರ್ಣ ಮಾಹಿತಿ, ಸಂಪೂರ್ಣ ಎಲ್ಲ ಅಡಕ ಆಗಿರೋದು ಡಿ ಎನ್ ಎಲ್ಲಿ. ಡಿ ಎನ್ ಎ ಹೆಂಗೆ ಹೇಳುತ್ತೆ ಆ ಥರ ನಮ್ಮ ದೇಹ ನಡೆಯುತ್ತೆ, ಅಂದರೆ ಅದರಲ್ಲಿರೋ ಜೀನ್ಸ್ಗಳು ಅಂತ ನಾನು ಹೇಳ್ತೀನಿ. ಸೊ ಈಗ ಡಿ ಎನ್ ಎಲ್ಲಿ ಪ್ಯೂರಿನ್ಸ್ ಮತ್ತು ಪಿರಮಿಡಿನ್ಸ್ ಅಂತ, ಅದು ನ್ಯೂಕ್ಲಿಯೋಟೈಡ್ಸ್ಗಳಂತ ಕರಿತೀವಿ. ಈ ಡಿ ಎನ್ ಎ ಫಾರ್ಮ್ ಆಗಿರೋದು ಪ್ಯೂರಿನ್ಸ್ ಮತ್ತು ಪಿರಮಿಡಿನ್ಸ್ ಅಂತ, ಈ ಎರಡು ಸೇರಿಕೊಂಡು, ನ್ಯೂಕ್ಲಿಯೋಟೈಡ್ಸ್ಗಳು ಸೇರಿಕೊಂಡು ನಮ್ಮ ಡಿ ಎನ್ ಎ ಸ್ಟ್ರಕ್ಚರ್ ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಅದು ಅಡಿನಿನ್, ಗುವಾನಿನ್, ಸೈಟೋಸಿನ್, ಥಯಾಮಿನ್ ಅಂತ ಕರಿತೀವಿ ನಾವು ಅದು.
ಓಕೆ,
ಇದು ಡಿಆಕ್ಸಿರೈಬೋ ನ್ಯೂಕ್ಲಿಕ್ ಆಸಿಡ್. ಇದು ಎಲ್ಲ ಕೆಮಿಕಲ್ಸ್ ಏನ ಅದಕ್ಕೆ ಹೇಳೋದು, ಪ್ರತಿ ಒಂದು ರಾಸಾಯನಿಕ ಕ್ರಿಯೆಯನ್ನು ದೇಹದಲ್ಲಿ ನಡೆಯೋದು.
ಹಾಂ, ಇದು ಗೊತ್ತು.
ಅದರಲ್ಲಿ ಪ್ಯೂರಿನ್ಸ್ ಮತ್ತು ಪಿರಮಿಡಿನ್ಸ್ ಅಂತ ಎರಡಿದೆ. ಅದು ಸರಿಯಾಗಿ ಬಿಡುಗಡೆ ಆದರೆ, ಅದು ಸರಿಯಾಗಿ ಸಿಂಥಸೈಸ್ ಆದರೆ ನಮ್ಮ ಡಿ ಎನ್ ಎ ಚೆನ್ನಾಗಿರುತ್ತೆ. ಡಿ ಎನ್ ಎ ಚೆನ್ನಾಗಿದ್ದಾಗ ದೇಹದ ಬೇರೆ ಎಲ್ಲ ಕೆಲಸಗಳು, ಎಲ್ಲ ಕೆಲಸ ಅದು ಎಕ್ಸ್ಕ್ರೀಷನ್ನು, ಡೈಜೆಷನ್ನು, ರೆಸ್ಪಿರೇಷನು, ರಿಪ್ರೊಡಕ್ಷನು, ಪ್ರತಿ ಒಂದು ಕ್ರಿಯೆ, ಎಲ್ಲ ಚಯಾಪಚಯ ಕ್ರಿಯೆ ಅಂತೀವಲ್ಲ, ಅದು ಅದ್ಭುತವಾಗಿ ನಡೆಯುತ್ತೆ. ಈ ಡಿ ಎನ್ ಎಲ್ಲಿ ಏನಾದ್ರು ತೊಂದರೆ ಆದರೆ ನಮಗೆ ಅದನ್ನೇ ಕಾಯಿಲೆ ಅಂತ ನಾವು ಕರೆಯೋದು. ಸರಿಯಾಗಿ ಕೆಲಸ ನಿರ್ವಹಿಸೋದಿಲ್ಲ ದೇಹ, ಅದು ಎಲ್ಲಿ ಡ್ಯಾಮೇಜ್ ಆಗಿರುತ್ತೆ ಅದಕ್ಕೆ ಸಂಬಂಧಿಸಿದಂತಹ ಭಾಗದಲ್ಲಿ ನಮಗೆ ತೊಂದರೆಗಳು ಆಗುತ್ತೆ. ಈ ಪ್ಯೂರಿನ್ಸ್ ಪಿರಮಿಡಿನ್ನು ಸಿಂಥಸೈಸ್ ಆಗಬೇಕು ಅಂದರೆ ಅದಕ್ಕೆ ಸೋರ್ಸು ಫೋಲಿಕ್ ಆಸಿಡ್. ನಿಮ್ಮ ದೇಹದಲ್ಲಿ ಡಿ ಎನ್ ಎ ಸಿಂಥಸೈಸ್ ಆಗಬೇಕು, ಡಿಆಕ್ಸಿರೈಬೋ ನ್ಯೂಕ್ಲಿಕ್ ಆಸಿಡ್ ಸಿಂಥಸೈಸ್ ಆಗಬೇಕು, ಅದು ರೆಪ್ಲಿಕೇಟ್ ಆಗಬೇಕು. ರೆಪ್ಲಿಕೇಶನ್ ಅಂದರೆ ಡಬಲ್ ಆಗೋದು, ರೆಪ್ಲಿಕೇಶನ್ ಆಗಬೇಕು, ಸೆಲ್ಲು ಚೆನ್ನಾಗಿ ಗ್ರೋತ್ ಆಗಬೇಕು, ಸೆಲ್ಲು ಡಿಫ್ರೆನ್ಸಿಯೇಷನ್ ಆಗಬೇಕು, ಸೆಲ್ಲು ಏನೋ ಡ್ಯಾಮೇಜ್ ಆಗಿರೋದು ರಿಪೇರ್ ಆಗಬೇಕು. ಆ ಥರದ್ದು ಏನೇನೋ ಒಳಗಡೆ ದುರಸ್ತಿ ಕೆಲಸ ಅಂತಂತೀವಲ್ಲ ನಾವು ದೇಹದ ಒಳಗಡೆ, ಇದೆಲ್ಲ ಆಗಬೇಕು ಅಂದರೆ ಅದಕ್ಕೆ main source D N A. D N A build ಆಗೋದು ಪ್ಯೂರಿನ್ ಪಿರಮಿಡಿನಿಂದ. ಈ ಪ್ಯೂರಿನ್ ಪಿರಮಿಡಿನು ಸರಿಯಾಗಿ ಆಗಬೇಕು ಅಂದ್ರೆ ಅದಕ್ಕೊಂದು ಸೋರ್ಸ್ ಇದೆ, ಅದು ಫೋಲಿಕ್ ಆಸಿಡ್.
ಓಹೋ,
ಹಾಗಾಗಿ ಯಾರು ಚೆನ್ನಾಗಿ, ಅದಕ್ಕೋಸ್ಕರ ನಾವು ಹೇಳೋದು ಹಣ್ಣು ತಿನ್ನಿ, ತರಕಾರಿ ತಿನ್ನಿ, ಸೊಪ್ಪು ತಿನ್ನಿ ಅಂದರೆ ನಿಮಗೆ ಇದೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಬೇಕು, ಆವಾಗ ನೀವು ತಿಂತೀರಾ. ಅಲ್ಲಿವರೆಗೂ ನಿಮಗೆ ಗೊತ್ತಾಗೋದಿಲ್ಲ. ಅಯ್ಯೋ ಹಣ್ಣು ತಿನ್ನಿ ಅಂತಾರೆ, ತಿಂದೆ ಹೋದ್ರೆ ಏನಾಗುತ್ತೆ ಅಂದರೆ ಅದಕ್ಕೂ ನಿಮ್ಮ ಡಿ ಎನ್ ಎಗೂ ನೇರ ಸಂಬಂಧ ಇರುತ್ತೆ. ಅಲ್ಲಿ ಕೆಲವೊಂದು ಈ ಥರದ ಅಂಶಗಳು, ವೈಟಮಿನ್ಸ್ಗಳು ಇವೆಲ್ಲ ಇರೋದ್ರಿಂದ ಅದು ನಮ್ಮ ದೇಹದ ಡಿ ಎನ್ ಎ ಅದರ ಕೆಲಸಕ್ಕೆ ಬೇಕಾಗಿರೋದ್ರಿಂದ, ಪೂರಕ ಆಗಿರೋದ್ರಿಂದ ನೀವು ಅದನ್ನು ಸೇವನೆ ಮಾಡಿದಾಗ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಈ ಗರ್ಭಿಣಿ ಸ್ತ್ರೀಯಲ್ಲಿ ಏನಾಗುತ್ತೆ ಅಂತಂದರೆ ಮೂರು ಮತ್ತು ನಾಲ್ಕನೆಯ ವಾರ ಅಂದರೆ ಫಸ್ಟ್ ಮಂತ್ ಅಂತಾನೆ, ನಾ ನಾಲ್ಕನೇ ವಾರ ಅಂದರೆ ಒಂದು ತಿಂಗಳು.
ಹಾಂ, ಮೂರು ಒಂದು ನಾಲ್ಕು ಮೊದಲು ಮೊದಲು ಮೊದಲನೇ ತಿಂಗಳು. ಹ್ಞೂ
ಆ ಒಂದು ತಿಂಗಳ ಅವಧಿಯಲ್ಲಿ ನ್ಯೂರಲ್ ಟ್ಯೂಬ್ ಅಂತ, ಈಗ ಮಗು ಭ್ರೂಣ ಇರುತ್ತಲ್ಲ, ಫಸ್ಟ್ ಹೆಂಗೆ ಅಂತಂದರೆ ಒಂದು ಅಂಡಾಣು ವೀರ್ಯಾಣು ಜೋಡಣೆ ಆಗುತ್ತೆ. ಜೋಡಣೆ ಆಗಿ ಒಂದೊಂದು ಸಿಂಗಲ್ ಸೆಲ್ಸ್ ಅದೇನಾಗುತ್ತೆ, ಎರಡಾಗುತ್ತೆ, ಎರಡು ನಾಲ್ಕಾಗಿ ಡಿವೈಡ್ ಆಗುತ್ತೆ, ಅಂದರೆ ಒಳಗಡೆನೆ. ಆಮೇಲೆ ಬೇರೆ ಬೇರೆ ಸ್ಟೇಜ್ ಇದೆ, ಗ್ಯಾಸ್ಟ್ರೋಲಾ, ಮರಲ್ಲ, ಅದೆಲ್ಲ ಬೇರೆ ಬೇರೆ ಸ್ಟೇಜ್ ಆಗಿ ನೆಕ್ಸ್ಟು ಅದೇನಾಗುತ್ತೆ ಆರ್ಗನೋಜೆನೆಸಿಸ್ ಅಂತ ನಾವು ಕರಿತೀವಿ. ಈ ಒಂದು ಗ್ಯಾಸ್ಟ್ರುಲೇಷನ್ ಅನ್ನೋ ಪ್ರಾಸೆಸ್ ನಡಿಬೇಕಾದ್ರೆ ಈ ನ್ಯೂರಲ್ ಟ್ಯೂಬ್ ಅನ್ನೋದು ಒಂದು ಡೆವಲಪ್ ಆಗ್ತಾ ಬರುತ್ತೆ. ನೀವು ಇಮ್ಯಾಜಿನ್ ಮಾಡಿ, ಮನುಷ್ಯನ ಒಂದು ಹುಟ್ಟಿದೆಯಲ್ಲ ಅದ್ಭುತ ಅನ್ಬೋದು. ಒಂದು ಬಾಲು, ಈ ಬಾಲಿಂದ ಇವತ್ತು Gaurish Akki ಇದ್ದಾರೆ ಅಲ್ಲ ಹೇಳೋದು. ಆ ಶೇಪ್ ಅಂದರೆ ಪ್ರತಿಯೊಬ್ರಿಗೂ ಅವರ ಫೀಚರ್ಸ್ ಎಲ್ಲ ಬೇರೆ ಬೇರೆ ಥರ, ಒಬ್ರ ಥರ ಒಬ್ರಿಲ್ಲ.
ಓಕೆ, ಕರೆಕ್ಟ್.
ಅದು ಹೆಂಗಾಯ್ತು ಎಲ್ಲ ಫೈನಲಿ ಆಗಿರೋದು ಒಂದು ಬಾಲಿಂದ, ಒಂದು ಏನೋ ಒಂದು ಮಣ್ಣಿನ ಹಿಂಟೆ ಅಂತಲೇ ಅನ್ಬೋದು. ಅದಕ್ಕೆ ಒಂದು ಶೇಪ್ ಕೊಟ್ಟಾಗೆ, ಅದಕ್ಕೆ ಆ ಶೇಪ್ ಕೊಡೋಕ್ಕೆ ಇನ್ಸ್ಟ್ರಕ್ಷನ್ ಎಲ್ಲಿದೆ ಅಂದರೆ ಒಳಗಡೆನೇ ಇದೆ. ಅದು ಕೊಡೋ ಇನ್ಸ್ಟ್ರಕ್ಷನ್ ಮೇಲೆ ಆ ಮೂಗು ನೇರವಾಗಿ ಉದ್ದವಾಗಿರಬೇಕು, ಇಲ್ಲ ಚಪ್ಪಟೆಯಾಗಿರಬೇಕು, ಕಣ್ಣಗಲ, ಇದೆಲ್ಲ ಇನ್ಸ್ಟ್ರಕ್ಷನ್ ಒಳಗಡೆನೇ ಇರೋದು. ಸೊ ನ್ಯೂರಲ್ ಟ್ಯೂಬ್ ಅಂತ ಫಸ್ಟ್ ಫಾರ್ಮ್ ಆಗುತ್ತೆ. ನ್ಯೂರಲ್ ಟ್ಯೂಬಿಂದನೇ ನ್ಯೂರಲ್ ಟ್ಯೂಬ್ ಅಂತ ಒಂದು ಒಂದು ಟ್ಯೂಬ್, ಒಂದು ಆಕಾರ ಅಂತ ಇಟ್ಕೊಳ್ಳಿ, ಅದು ಒಂಥರ ಶೀಟ್ ಥರ ಇರುತ್ತೆ. ಶೀಟ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಹಿಂಗೆ ಕ್ಲೋಸ್ ಆಗ್ತಾ ಬರುತ್ತೆ. ಅದು ಸರಿಯಾಗಿ ಕ್ಲೋಸ್ ಆಗಬೇಕು. ಒಂದನೇ ತಿಂಗಳಿಗೆ ಈ ನ್ಯೂರಲ್ ಟ್ಯೂಬ್ ಇದೆಯಲ್ಲ, ಹಿಂಗೆ ಶೀಟ್ ಥರ ಇದೆ, ಅದು ಈ ಥರ ಕ್ಲೋಸ್ ಆಗಬೇಕು.
ಓಕೆ.
ಅದನ್ನು ನ್ಯೂರಲ್ ಟ್ಯೂಬ್ ಅಂತ ನಾವು ಕರಿತೀವಿ. ಈ ನ್ಯೂರಲ್ ಟ್ಯೂಬಿಂದ ಏನೇನು ಮುಂದಿನ ದಿನದಲ್ಲಿ ಅದು ಅದು ಕೊಡುತ್ತೆ ಅಂತಂದರೆ ನಮ್ಮ ಮೆದುಳು ಸ್ಪೈನಲ್ ಕಾರ್ಡ್, ನ್ಯೂರಲ್ ಟ್ಯೂಬಿಂದ ನಮ್ಮ ಮೆದುಳು ಸ್ಪೈನಲ್ ಕಾರ್ಡ್ ಡೆವಲಪ್ ಆಗಂಥದ್ದು.
ಓಹೋ ಓಹೋ ವೆರಿ ಇಂಪಾರ್ಟೆಂಟ್ ಹಂಗಾದ್ರೆ.
ಹಾಗಾಗಿ very very important. Neural tube ನಮಗೆ ಸರಿಯಾಗಿದ್ದರೆ ನ್ಯೂರಲ್ ಟ್ಯೂಬ್ ಮುಂದಿನ ದಿನದಲ್ಲಿ ನಮ್ಮ ಮೆದುಳು, ಅದನ್ನು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ನ್ಯೂರಲ್ ಟ್ಯೂಬ್ ಫೈನಲಿ ಏನಾಗಿ ಡೆವಲಪ್ ಆಗುತ್ತೆ ಅಂದರೆ central nervous system. Central nervous ಸಿಸ್ಟಮಲ್ಲಿ ಏನಿದೆ ಅಂದರೆ ನಮ್ಮ ಮೆದುಳಿದೆ, ನಮ್ಮ ಸ್ಪೈನಲ್ ಕಾರ್ಡ್ ಇದೆ. ಈ folic acid purine pyrimidine synthesise ಮಾಡುತ್ತೆ ಅಂತನ್ನಲ್ಲ, ಇದು ಬಹಳ ಮುಖ್ಯ. ಈ ನ್ಯೂರಲ್ ಟ್ಯೂಬ್ ಹಿಂಗಿರೋದು ಹೀಗಿರೋದು ಹಿಂಗೆ ಕ್ಲೋಸ್ ಆಗಬೇಕು ಅಂದರೆ ಅದಕ್ಕೆ ಫೋಲಿಕ್ ಆ್ಯಸಿಡು ಬೇಕೇ ಬೇಕು. ಫೋಲಿಕ್ ಆ್ಯಸಿಡ್ ಇಲ್ಲ ಅಂದರೆ ಇದು ಅರ್ಧ ಕ್ಲೋಸ್ ಆಗುತ್ತೆ.
ಓಹೋ
ಅದನ್ನು ನಾವೇನು ಮಾಡ್ತೀವಿ, ಸ್ಪೈನಾ ಬೈಫಿಡಾ ಅಂತ ಒಬ್ಬರು ಪ್ರೇಕ್ಷಕರು ಕೇಳಿದರು, ಸ್ಪೈನಾ ಬೈಫಿಡಾ ಅಂದರೆ ಏನು ಅಂತ ಭಾಳ ಹಿಂದೆನೇ ಕೇಳಿದರು, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ನಿಮ್ಮ ನ್ಯೂರಲ್ ಟ್ಯೂಬು ಕ್ಲೋಸ್ ಆಗಿಲ್ಲ, ಸ್ಪೈನಲ್ ಅದನ್ನು ಸ್ಪೈನಾ ಬೈಫಿಡಾ ಅಂತ ಕರಿತೀವಿ.
ಓಕೆ.
ಕಂಪ್ಲೀಟ್ ಆಗಿರಲ್ಲ ಅದು, ಓಪನ್, ಅದು ನಿಮ್ಮ ಸ್ಪೈನು ಓಪನ್ ಆಗಿರುತ್ತೆ. ಆಮೇಲೆ ಏನನ್ ಸೆಫ್ಯಾಲಿ ಅಂತ ಇನ್ನೊಂದು, ಅಂದರೆ ಬ್ರೈನ್ ಕಂಪ್ಲೀಟ್ ಆಗಿರಲ್ಲ. ಇದು ಕಂಪ್ಲೀಟ್ ಆಗಿ ಬ್ರೈನು ಮತ್ತು ಸ್ಪೈನಲ್ ಕಾರ್ಡ್ ಡೆವಲಪ್ ಮಾಡೋ ಅಂಥದ್ದು. ಇದು ಆಗಲಿಲ್ಲ ಅಂತಂದಾಗ ಬ್ರೈನು ಅರ್ಧ ಡೆವಲಪ್ ಆಗಿರುತ್ತೆ, ಸ್ಕಲ್ಲು ಫುಲ್ ಕಂಪ್ಲೀಟ್ ಇರೋದಿಲ್ಲ. ಅದನ್ನೇ ಏನನ್ಸೆಫಾಲಿ ಅಂತೀವಿ. ತಲೆ ಹೆಂಗಿರುತ್ತೆ ಅಂದರೆ ಹಿಂಗೆ ರೌಂಡ್ ಇರಲ್ಲ, ಹಿಂಗೆ ಅಂತ ಹಿಂಗಿರುತ್ತೆ.
ಹೀಗಿರ್ಬೇಕಲ್ಲ, ಅದು ಹಿಂಗಿರುತ್ತೆ ತಲೆ ಹಿಂಗೆ, ಅಂದರೆ ಕಂಪ್ಲೀಟ್ ಡೆವಲಪ್ ಆಗಿರಲ್ಲ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಕಾಣ್ತಿರುತ್ತೆ. ಆಮೇಲೆ ಇದು ಓಪನ್ ಆಗಿರುತ್ತೆ. ಅದನ್ನು ಸ್ಪೈನಲ್ ಕಾರ್ಡ್ ರಿಲೇಟೆಡ್ ತೊಂದರೆನ ಸ್ಪೈನ ಬೈಫಿಡಾ ಅಂತಂತೀವಿ. ಆ ತಲೆ ಬ್ರೈನ್ ಏನು ಡೆವಲಪ್ ಆಗಿರಲ್ಲ, ಸ್ಕಲ್ ಬ್ರೈನು, ಅದನ್ನು ನಾವು ಏನನ್ಸೆಫಾಲಿ ಅಂತ ಕರಿತೀವಿ. ಇದನ್ನು ಬರ್ತ್ ಡಿಫೆಕ್ಟ್ಸ್ ಅಂತ ಕರೀತಾರೆ. ಓವರಲ್ ಆಗಿ ಇದನ್ನು ಕಂಜನೇಟಲ್ ಬರ್ತ್ ಡಿಫೆಕ್ಟ್ಸ್ ಅಂತ, ಅಂದರೆ ಹುಟ್ಟಬೇಕಾದ್ರೇ ಮಗುವಿಗೆ ಈ ಥರದ ತೊಂದರೆಗಳು, ಹುಟ್ಟುವಲ್ಲೇ ಅದರಲ್ಲಿ ಅನುವಂಶೀಯವಾಗಿ ಬಂದಿರುವಂತಹ ಹುಟ್ಟಿನಲ್ಲೇ ಕಂಡುಬರುವಂತಹ ತೊಂದರೆಗಳು. ಇದಕ್ಕೆ ಕಾರಣ ವೆರಿ ವೆರಿ ಸಿಂಪಲ್ ಅಂತಂದರೆ ಫೋಲಿಕ್ ಆ್ಯಸಿಡ್.
ಓಹೋ.
ಅದು four hundred M G four hundred M G per day ತಗೋಬೇಕು ಪ್ರೆಗ್ನೆಂಟ್ ಫೀಮೇಲು. ಆ ಕೆಲವು ಸಲ ನಮಗೆ ಈಗ ನಾವು ತಿಂತಾ ಇರೋದು ಸಾಕಾಗುತ್ತೆ. ಈಗ ನಮ್ಮ ನಮಗೆಲ್ಲ ಏನು ಅಂದರೆ ರೊಟೀನ್ ಇದಕ್ಕೆ ಒಂದು ನಾವೇನು ತಿಂತೀವಿ, ಸೊಪ್ಪು, ತರಕಾರಿ, ಹಣ್ಣು ಅದೆಲ್ಲ ಸೇವನೆ ಮಾಡಿದ್ರೆ ಸಾಕು. ಆದರೆ ಪ್ರೆಗ್ನೆಂಟಲ್ಲಿ ಇದ್ದಾಗ ಇದೆಲ್ಲ ಪ್ರಾಸೆಸ್ ನಡೆಯೋದ್ರಿಂದ ಅದು ಒಂದನೇ ತಿಂಗಳಲ್ಲೇ ಕೆಲವು ಸಲ ಏನಾಗುತ್ತೆ ಅಂದರೆ ಅವರು ಪ್ರೆಗ್ನೆಂಟ್ ಅಂತ ಗೊತ್ತಾಗೋಷ್ಟರಲ್ಲೇ ಇದೆಲ್ಲ ಪ್ರೊಸೆಸ್ ಆಗೋಗ್ಬಿಟ್ಟಿರುತ್ತೆ. ಸೊ ನಾವು ಪ್ರೆಗ್ನೆನ್ಸಿಗೆ ಮೊದಲೇ ಆಕೆ ಮಗು ಬೇಕು ಅಂದರೆ ಆಕೆಯ ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಇಷ್ಟು ಆರೋಗ್ಯನೂ ಸ್ಪಿರಿಚುವಲ್ ಇಷ್ಟು ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ಆಕೆ ತಾಯಿಯಾಗಲು ಅರ್ಹಳು. ಅದರ ಜೊತೆಗೆ ಆ ಮಗು ಸಹ ತುಂಬ ಚೆನ್ನಾಗಿ ಅದು ಡೆವಲಪ್ಮೆಂಟು ಎಲ್ಲ ಆಗುತ್ತೆ. ಹಾಗಾಗಿ ತಂದೆ ತಾಯಿಗಳು ಮಗು ಬೇಕು ಅಂತಂದಾಗ ಸ್ವಲ್ಪ ಈ ಥರದಕ್ಕೆ ಎಲ್ಲದನ್ನು ತಿಳುವಳಿಕೆ ಹೊಂದಿದ್ದು ಅದು ಅನುಸರಿಸಿದ್ರೆ ಒಂದು ಆರೋಗ್ಯವಂತ ಮಗು ಹುಟ್ಟುತ್ತೆ. ಇಲ್ಲಾಂದರೆ ನಾನು ಸುಮಾರು ನೋಡಿದ್ದೀನಿ, ನಾನು ನಂದು ಒಂದು ನಂದು ರಿಸರ್ಚ್ ಪಿಡಿಯಾಟ್ರಿಕ್ ಡಿಸಾರ್ಡರ್ಸ್ ಮೇಲೆ ನಾನು ಮಾಡಿದ್ದು ನಂದು ಪಿ ಎಚ್ ಡಿ ವರ್ಕ್ಗೆ. ಆವಾಗ ನಾನು ಹಾಸ್ಪಿಟಲ್ಗಳಿಗೆ ಹೋಗ್ತಾ ಇದ್ದೆ. ಒಂದು ಸಲ ಜೆ ಎಸ್ ಎಸ್ ಹಾಸ್ಪಿಟಲಿಂದ ನಾನು ಸುಮಾರು ಸ್ಯಾಂಪಲ್ಸ್ಗಳು ಅವೆಲ್ಲ ತಗೊಳ್ತಾ ಇದ್ದೆ. ಒಂದು ಸಲ ಹೋದಾಗ ಒಂದು ಮಗು ಇದೆ, ಅದ್ರದ್ದು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಟೆಸ್ಟ್ ಮಾಡಿಕೊಡಿ, ಕ್ಯಾರಿಯೋಟೈಪಿಂಗ್ ಅಂದರೆ ಕ್ರೋಮೋಸೋಮ್ ಟೆಸ್ಟ್ ಮಾಡ್ತಾ ಇದ್ದೆ ನಾನು ಅವಾಗ, ಅದನ್ನು ಮಾಡಿಕೊಡಿ ಅಂತ ಕರೆದ್ರು. ಆಯಿತು ಅಂತ ಅಲ್ಲಿ ಹೋದಾಗ ಏನಾಗಿದೆ, ಅದು ವಾರ್ಡಲ್ಲಿ ಇಲ್ಲ ಮಗು. ಏನು ಮಾಡಿಬಿಟ್ಟಿದ್ದಾರೆ ತಂದೆ ತಾಯಿಗಳು, ಆ ಮಗು ಹುಟ್ಟಿ ಒಂಥರ ತುಂಬ ವಿಕಾರವಾಗಿರುತ್ತದು. ನೀವು ನೋಡ್ಬಿಟ್ರೆ ನಿಮಗೆ ಎದೆ ಜಲ್ಲನ್ನುತ್ತೆ ಅಂತಾರಲ್ಲ ಆ ಥರ. ಅಂದರೆ ಮಗು ಅಂದಾಗ ನಾವು ಏನು ಕಲ್ಪನೆ ಇರುತ್ತೆ ಹೇಳಿ, ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಗರ್ಭದಲ್ಲಿರೋ ಮಗು ತುಂಬ ಚೆನ್ನಾಗಿರುತ್ತೆ, ಮುದ್ದು ಮುದ್ದಾಗಿರುತ್ತೆ ಅಂತೆಲ್ಲ ಅನ್ಕೊಂಡಿರ್ತಾರೆ. ಅದು ಹುಟ್ಟಿದಾಗ ಅದು ವಿಕಾರವಾಗಿದ್ರೆ ಮಗು ಅವ್ರಿಗೆ ಒಂಥರ ಹೃದಯಾಘಾತ ಆದಂಗೆ ಆಗ್ಬಿಡುತ್ತೆ. ಆ ತಂದೆ ತಾಯಿ ಇಬ್ಬರು ಹೇಳ್ದೆ ಕೇಳದೆ ಅಪ್ಸ್ಕ್ಯಾಂಡ್ ಹೋಗ್ಬಿಟ್ಟಿದ್ದಾರೆ, ಮಗುನ ಬಿಟ್ಬಿಟ್ಟದು. ಅದು ಇನ್ನೂ ಜೀವ ಇದೆ, ಪೂರಾ ಸತ್ತೋಗಿಲ್ಲ ಮಗು. ಮತ್ತೆ ಬೇರೆಯವರೆಲ್ಲ ಗಲಾಟೆ ಮಾಡ್ತಾರಲ್ವಾ, ಅಂತ ಮಗುನ ಅಲ್ಲಿ ವಾರ್ಡಲ್ಲೆಲ್ಲ ಇಟ್ಕೊಂಡಾಗ ಅವ್ರೇನು ಮಾಡಿದ್ದಾರೆ, ಅದನ್ನ ಬೇರೆ ರೂಮಲ್ಲಿ ಇಟ್ಟಿದ್ದಾರೆ. ಸೊ ನೋಡಿದಾಗ ನಿಜವಾಗ್ಲೂ ಒಂದು ಒಂದ್ಸಲ ಹಿಂಗೆ ಟ್ರೇಲ್ ಇಟ್ಟಿದ್ರು, ನನಗೆ ಒಂದ್ಸಲ ಹಂಗೆ ಒಂಥರ ತಲೆ ಸುತ್ತ ಬಂದಂಗೈತೆ. ಏನಕ್ಕೆ ಅಂದರೆ ಈ ಫೀಚರ್ಸೇ ಇಲ್ಲ ಮುಖದಲ್ಲಿ, ತಲೆ ಎಲ್ಲ ಇದೆಯಲ್ಲ ಓಪನ್, ಅದು ಸ್ಕಲ್ ಓಪನ್ ಆಗ್ಬಿಟ್ಟಿದೆ. ಅದೆಲ್ಲ ಏನಾಗುತ್ತೆ ಅಂದರೆ ಅದು ಇರುವೆಗಳೆಲ್ಲ ಅಟ್ರಾಕ್ಟ್ ಆಗ್ತಾ ಆಗುತ್ತೆ ಅದಕ್ಕೆ. ಅದು ಯಾಕೆಂದ್ರೆ ಒಂಥರ ಓಪನ್ ಅಲ್ಲ, ಟಿಶ್ಯೂ ಅಲ್ಲ ಅದು. ಆಮೇಲೆ ಅದು ಸತ್ತು ಇಲ್ಲ ಇನ್ನೂ, ಅದು ಇನ್ನೂ ಆಮೇಲೆ ಟೂ ತ್ರೀ ಅವರ್ಸ್ ಆದಮೇಲೆ ಮಗು ತೀರೋಗಿದೆ. ಅದು ಹೂ ಅಂತ ಸೌಂಡ್ ಬರ್ತಾ ಇತ್ತು, ಅದು ಬದುಕಿತ್ತು. ತುಂಬ ಹಾರಿಬಲ್ ಇದು ನಿಜವಾಗ್ಲೂ. ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ನಮ್ಮ ಜನಕ್ಕೆ ಏನೇನೋ ತಿಳ್ಕೊಂಡಿರ್ತಾರೆ. ಬೇಸಿಕ್ ನೀಡು, ಒಂದು ಒಳ್ಳೆ ಆರೋಗ್ಯವಂತ ಮಗು ಹುಟ್ಟಬೇಕು ಅಂತಂದರೆ ಫೋಲಿಕ್ ಆ್ಯಸಿಡ್, ಪಾಲಕ್ ಸೊಪ್ಪು ಇನ್ನೇನು ಇಲ್ಲ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಬೇರೆ ಎಲ್ಲ ಸೊಪ್ಪುಗಳನ್ನ ನಾವು ಬಳಕೆ ಮಾಡ್ತೀವಲ್ಲ, ಈ ಸೊಪ್ಪುಗಳು, ಆಮೇಲೆ ಕರಿಬೇವಿನ ಸೊಪ್ಪನ್ನು ನಾವು ಹೆಚ್ಚಾಗಿ ಬಳಕೆ ಮಾಡ್ಬೋದು. ಅಂದರೆ ಈ ಒಗ್ಗರಣೆ ಅದು ಇದು ಎಲ್ಲದಕ್ಕೂ, ಮತ್ತು ತಿನ್ನೋದಕ್ಕೆ ಪಲ್ಯಗಳಿಗೆ ಇಂಥದಕ್ಕೆಲ್ಲ ಮೆಂತ್ಯ ಸೊಪ್ಪು ಬೇಕಾದಷ್ಟು ಸಿಕ್ಕುತ್ತೆ. ಅಂಥದನ್ನೆಲ್ಲ ನಾವು ಬಳಕೆ ಮಾಡಿದ್ರೆ ಖಂಡಿತವಾಗ್ಲೂ ಈ ಥರ ತೊಂದರೆಗಳಾಗಲ್ಲ. ಆದರೆ ಇತ್ತೀಚೆಗೆ ಏನಂದರೆ ಹುಡುಗಿರು ಪ್ರೆಗ್ನೆನ್ಸಿಲಿ ಸ್ವಲ್ಪ ಈ ಸೆನ್ಸೇಷನ್ ಇದಿರುತ್ತೆ, ವಾಮಿಟಿಂಗು ಇದು ಎಲ್ಲ ಸೆನ್ಸೇಷನ್ನು. ಹಾಗಾಗಿ ಅವ್ರೇನು ಮಾಡ್ಬಿಡ್ತಾರೆ, ಊಟನೇ ಮಾಡೋದಿಲ್ಲ, ವಾಮಿಟ್ ಎಲ್ಲ ಆಗುತ್ತೆ ಅಂತೇಳಿ. ಇಂಥ ಸಂದರ್ಭದಲ್ಲಿ ಫೋಲಿಕ್ ಆ್ಯಸಿಡ್ ಸಪ್ಲಿಮೆಂಟ್ಸ್ಗಳು, ಟ್ಯಾಬ್ಲೆಟ್ಗಳನ್ನ ಕೊಡ್ತಾರೆ.
ಟ್ಯಾಬ್ಲೆಟ್ಗಳು.
ಅವರು ಡಾಕ್ಟ್ರಿಗೆ ಹೇಳ್ಬೇಕು. ಕೆಲವರು ಕೆಲವು ಸಲ ಏನಾಗುತ್ತೆ ಅಂದರೆ ಪ್ರೆಗ್ನೆನ್ಸಿ ಡಿಟೆಕ್ಟ್ ಆಗೋದೇ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಪ್ರೆಗ್ನೆಂಟ್ ಆಗೋಕ್ಕೆ ಮೊದಲೇ ಡಾಕ್ಟ್ರ್ ಹತ್ರ ಹೋಗಿ ಅದನ್ನ ತಿಳಿಸಿ ಅಲ್ಲಿಂದನೇ ಶುರು ಮಾಡಬೇಕು. ನನ್ನ ಕೇಳೋದಾದರೆ ನೀವು ಪ್ರೆಗ್ನೆನ್ಸಿಲಿ ಫೋಲಿಕ್ ಆ್ಯಸಿಡ್ ತಗೊಳಕ್ಕೆ ಮೊದಲೇ, ಪ್ರೆಗ್ನೆಂಟ್ ಆಗಬೇಕು ಅಂದಾಗ್ಲೇ ಇದನ್ನು ಶುರು ಮಾಡ್ಬೋದು.
ನೀವು ಫ್ಯಾಮಿಲಿ ಪ್ಲ್ಯಾನ್ ಮಾಡ್ತಿರ್ಬೇಕಾದ್ರೆ ಓಕೆ
ಮಾಡಬೇಕಾದ್ರೇ ಶುರು ಮಾಡಿ. ಅವಾಗ ಏನಾಗುತ್ತೆ ಅಂದರೆ ಮಗುವಿಗೆ ಮೊದಲನೇ ತಿಂಗಳಲ್ಲೇ ಇದೆಲ್ಲ ನಡೆಯೋದ್ರಿಂದ ಇದನ್ನು ಆರ್ಗನೋಜೆನೆಸಿಸ್ ಅಂತೀವಿ, ಕಂಪ್ಲೀಟ್ ಡೆವಲಪ್ಮೆಂಟು, ಈ ಕ್ಲೋಷರ್ ಆಗೋದು ಇದೆಲ್ಲ ಇದೆಯಲ್ಲ, ಇದು ಅರ್ಲಿ ಸ್ಟೇಜಸ್ಸಲ್ಲೇ ಆಗೋದ್ರಿಂದ ಬಹಳ ಮುಖ್ಯ. ಇಲ್ಲಿ ಈ ಫೋಲಿಕ್ ಆ್ಯಸಿಡ್ ಇದೆಯಲ್ಲ, ಇದು ಆ್ಯಕ್ಟಿವ್ ಫಾರ್ಮ್ ಆಗಿ ಆಗಬೇಕು ಅಂತಂದರೆ ಒಂದು enzyme important, M T H F R ಅಂತ ಕರಿತೀವಿ. ಅದು ಅದು ಮಿಥೈಲ್ ಟ್ರಾನ್ಸ್ಫರೇಸ್ ರಿಡಕ್ಟೇಸ್ ಎನ್ಸೈಮ್ ಅಂತ ಒಂದು ಎನ್ಸೈಮ್. ಅದು ಎನ್ಸೈಮ್ ಅಂದರೆ ಕಿಣ್ವ. ಈಗ ನಾವು ಫೋಲಿಕ್ ಆ್ಯಸಿಡ್ ತಗೊಂತೀವಿ, ಕೆಲವರಲ್ಲಿ ಏನಾಗುತ್ತೆ ಅಂದರೆ ಈ ಎನ್ಸೈಮೇ ಇರೋದಿಲ್ಲ, ಎನ್ಸೈಮ್ ಆಬ್ಸೆಂಟ್. ಆವಾಗ ನೀವು ಫೋಲಿಕ್ ಆ್ಯಸಿಡ್ ತಗೊಂಡ್ರು ಅದು ಪ್ಯೂರಿನ್ ಪಿರಮಿಡಿನ್ ಸಿಂಥಸಿಸ್ಗೆ ಹೆಲ್ಪ್ ಆಗೋದಿಲ್ಲ.
ಓಕೆ
ಈ ಕೆಲವುದು ಅದೂ ಇದೆ ಪ್ರಾಬ್ಲಮ್ಮು. ಕೆಲವು ತಾಯಂದ್ರಲ್ಲಿ, ಕೆಲವು ಮಹಿಳೆಯರಲ್ಲಿ ಏನಾಗುತ್ತೆ ಅಂದರೆ ಮ್ಯೂಟೇಷನ್ ಆಗ್ಬಿಟ್ಟಿರುತ್ತೆ. M T H F R gene ಅಂತ ಒಂದು ಜೀನ್ ಇದೆ, ಅದು ಮ್ಯೂಟೇಷನ್ ಮ್ಯೂಟೇಷನ್ ಅಂದರೆ ರೂಪಾಂತರ ಆಗೋಗಿದೆ, ವರ್ಕ್ ಆಗಲ್ಲ ಅಂತ ಅಂತ ಇಟ್ಕೊಳ್ಳಿ. ಈಗ ನೀವು ಫೋಲಿಕ್ ಆ್ಯಸಿಡು ಪಾಪ ಅವರೆಲ್ಲ ಚೆನ್ನಾಗಿ ತಗೊಂತಾ ಇದ್ದಾರೆ ಅಂದರೂ ಸಹ ಈ ಥರ ಸ್ಪೈನ ಬೈಫಿಡಾ ಮಗು ಹುಟ್ಟೋ ಸಾಧ್ಯತೆ ಇದೆ, ಅಥವಾ ಎನೆನ್ಸೆಫಾಲಿ ಮಗು ಹುಟ್ಟೋ ಸಾಧ್ಯತೆ ಇದೆ. ಕಾರಣ ಏನಂತಂದರೆ ನಾವೇನೋ ಒಂದು ತಗೊಂತೀವಲ್ಲ, ದೇಹದೊಳಗಡೆ ಹೋದಾಗ ಅದು ಇನ್ನೊಂದು ಫಾರ್ಮಾಗಿ ಕನ್ವರ್ಟ್ ಆಗಬೇಕು.
ಓಕೆ
ನಾವು ಯಾವುದೇ ತಗೊಂಡ್ಲಿ ಅದು ಫೈನಲ್ ಆಗಿ simple sugar, amino acid, simple ಲಿಪಿಡ್ಗಳಾಗುತ್ತದು. ಈಗ ನಾವು ಕಾರ್ಬೋಹೈಡ್ರೇಟ್ ತಗೊಂತೀವಲ್ಲ, ಅದು ಫ್ರಕ್ಟೋಸ್ ಆಗ್ಬೋದು, ಗ್ಲೂಕೋಸ್ ಆಗ್ಬೋದು, ಲ್ಯಾಕ್ಟೋಸ್ ಆಗ್ಬೋದು, ಇದೆಲ್ಲ ಏನಾಗುತ್ತೆ ಅಂದರೆ ಫೈನಲಿ ಶುಗರ್ ಆಗುತ್ತೆ ಅಲ್ವಾ. ಅದೇ ಥರ ನಾವು ತಗೊಳ್ಳೋ ಎಲ್ಲ ಪ್ರೋಟೀನ್ಗಳು ಅಮೈನೋ ಆಸಿಡ್ಗಳು, ಇಪ್ಪತ್ತು ಥರದ ಅಮೈನೋ ಆಸಿಡ್ಗಳಿದೆ, ಆ ಅಮೈನೋ ಆಸಿಡ್ಗಳಾಗುತ್ತೆ. ಅದೇ ಥರ ಫ್ಯಾಟು ಎಲ್ಲ ಇದೆಲ್ಲ ಡೈಜೆಷನಲ್ಲಿ ಆಗೋಂಥದ್ದು. ಡೈಜೆಸ್ಟ್ ಆಗಿ ಆಗಿ ದೊಡ್ಡದಿರೋದು ಸಣ್ಣ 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 ಪಾರ್ಟಿಕಲ್ ಆಗಿ ಸಿಂಪಲ್ ಆಗಿ ಆ ಸಿಂಪ್ಲಿಫೈಡ್ ಫಾರ್ಮ್ನ ದೇಹದ ಒಂದು ಕಿಣ್ವ ಬೇರೆದ ಕನ್ವರ್ಟ್ ಮಾಡುತ್ತೆ. ಏನು ಅದ್ಭುತ ಅಂದರೆ ಇದು, ಈಗ ಒಂದು ಕಾಯಿಲೆ ಇದೆ, ಫೀನೈಲ್ ಕಿಟನ್ಯೂರಿಯಾ ಅಂತ ಒಂದು ಜೆನೆಟಿಕ್ ಡಿಸಾರ್ಡರ್. ಫೀನೈಲ್ ಕಿಟನ್ಯೂರಿಯಾ ಅನ್ನೋದೇನು ಅಂತಂದರೆ ಫೀನೈಲ್ ಅಲಿನಿನ್ ಅನ್ನೋದು ಒಂದು ಅಮೈನೋ ಆಸಿಡ್. ಅದು ದೇಹದ ಒಳಗಡೆ ಹೋದಾಗ ನಾವು ಸೇವನೆ ಮಾಡ್ತೀವಿ ಆಹಾರದಿಂದ, ಒಳಗಡೆ ಹೋದಾಗ ಒಂದು ಎನ್ಸೈಮ್ ಇದೆ ಫೀನೈಲ್ ಅಲಿನಿನ್ ಹೈಡ್ರಾಕ್ಸಿಲೇಸ್ ಅಂತ, ಅದು ಅದನ್ನು ಥೈರೋಸಿನ ಕನ್ವರ್ಟ್ ಮಾಡುತ್ತೆ.
ಅಂದರೆ ಒಂದು ಫಾರ್ಮಿಂದ ಕಂಪ್ಲೀಟಾಗಿ ಇನ್ನೊಂದು ಫಾರ್ಮ್ ಆಗಬೇಕದು. ಅದಕ್ಕೆ ಬೇಕಾಗಿರೋಂಥದ್ದು ಕೆಲವೊಂದು ಎನ್ಸೈಮ್ಸ್ಗಳು. ಅದಕ್ಕೆ ಒಂದಷ್ಟು ಸೀರೀಸ್ ಆಫ್ ಎನ್ಸೈಮ್ಸ್ಗಳಿರುತ್ತೆ. ಹಾಗಾಗಿ ಮನುಷ್ಯನ ದೇಹ ಅನ್ನೋದಿದೆಯಲ್ಲ, ಅದು ಸುಮ್ಮನೆ ಅಲ್ಲ. ಅದು ಅದನ್ನು ನೀವು ಅರ್ಥ ಮಾಡ್ಕೊಳ್ತಾ ಹೋದರೆ ಬ್ರಹ್ಮಾಂಡ ಅದು. ಮತ್ತು ನಾವು ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಾವು ಚೆನ್ನಾಗಿದ್ದೀವಿ ಅಂತಂದರೆ ನಮ್ಮಂಥ ಶ್ರೀಮಂತರು ಜಗತ್ತಲ್ಲಿಲ್ಲ ಅಂತ ನಾನು ಹೇಳ್ತೀನಿ. ಅದಕ್ಕೆ ಎಲ್ಲರಿಗೂ ನಾನು ಹೇಳೋದು, ಯಾರೂ ಬಡವರಲ್ಲ. ಕಾರಣ ಏನಂದರೆ ಅದ್ಭುತವಾದ ದೇಹನ ನೀವು ಹೊಂದಿದ್ದೀರಾ. ನೀವು ನಿಮ್ಮ ಕಣ್ಣು ಕಾಣ್ತಾ ಇದೆ, ಕಿವಿ ಕೇಳ್ತಾ ಇದೆ, ಓಡಾಡ್ತಿದ್ದೀರಾ, ಊಟ ಮಾಡ್ತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ ನೀವು ಅಂತಂದರೆ ನಿಮ್ಮಂಥ ಶ್ರೀಮಂತ ನೀವು ಆ ಅದಾನಿ ಅಂಬಾನಿ ಅವನು ಇವನು ಟಾಟಾ ಬಿರ್ಲಾ ಅನ್ಕೊಂಡ್ಲೇಬೇಡಿ, ಅವ್ರಿಗಿನ್ನ ದೊಡ್ಡವ್ರು ನೀವು. ಕಾರಣ ಏನಂತಂದರೆ ನಿಮ್ಮ ದೇಹದಲ್ಲಿ ಅಮೂಲ್ಯವಾದದ್ದು ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ, ಅಂತಹ ಅಮೂಲ್ಯವಾದ ಅದ್ಭುತವಾದ ಕ್ರಿಯೆಗಳು ನಡೀತಾ ಇದೆ, ಅಂತ ಅಂಗಾಂಗಗಳು ನಮ್ಮ ದೇಹದಲ್ಲಿದೆ. ಒಂದೇ ಒಂದು ಹೆಚ್ಚು ಕಮ್ಮಿ ಆದ್ರೂ, ಒಂದೇ ಒಂದು ಒಂದು ಎನ್ಸೈಮ್ ಇಲ್ಲ ಅಂತಂದ್ರೆ ಅದರಿಂದ ನೂರಾರು ಥರದ ತೊಂದರೆಗಳಾಗುತ್ತೆ. ಸೊ ಆ ಥರ ಯಾವುದೇ ಒಂದು ನಾವು ಸೇವನೆ ಮಾಡಿದಾಗ, ಫೋಲಿಕ್ ಆಸಿಡ್ ಸೇವನೆ ಮಾಡಿದಾಗ ಅದು ಫೈನಲ್ ಆಗಿ ಇನ್ನೊಂದು ಫಾರ್ಮಾಗಿ ಟೆಟ್ರಾ ಹೈಡ್ರೋಫೋಲೇಟ್ ಅಂತ ಆಗಬೇಕು. ಟೆಟ್ರಾ ಹೈಡ್ರೋಫೋಲೇಟ್ ಆದಾಗ ಮಾತ್ರ ಅದು ನಮ್ಮ ಸೆಲ್ ಅದನ್ನು ತಗೊಳ್ಳೋದು.
ಓಕೆ
ಅದನ್ನು ಕನ್ವರ್ಟ್ ಮಾಡೋದಕ್ಕೆ ಒಂದು enzyme M T H F R, ಅದೇನಾದರೂ ಆಬ್ಸೆಂಟ್ ಆಗಿದ್ದರೆ ನೀವು ಎಷ್ಟೇ ಫೋಲಿಕ್ ಆಸಿಡ್ ತಗೊಂಡ್ರು ಅದು ಇನ್ನೊಂದು ಫಾರ್ಮಾಗಿ ಕನ್ವರ್ಟ್ ಆಗಲ್ಲ, ಎ ಟು ಬಿ ಆಗೋದೇ ಇಲ್ಲ, ಅದು ಪರಿಹಾರ ಇಲ್ಲ ಅಂತ ಹೆಣ್ಣು ಮಕ್ಕಳಿಗೆ ಹುಟ್ಟ ಅಂತ ಮಕ್ಕಳೆಲ್ಲ ಈ ಥರ ಸ್ಪೈನ ಬೈಫಿಡ ಇರುತ್ತೆ, ಏನೊಂದು ಸೆಫಾಲಿ, ಆ ಮಕ್ಳುಗಳು ಅಂದರೆ ಹುಟ್ಟಿದ ತಕ್ಷಣ ಸತ್ತೋಗ್ಬಿಡುತ್ತೆ ಮಗು.
ಓಹೋ ಬಟ್ ಅದಕ್ಕೇನಾದರೂ ಪರಿಹಾರ ಇದೆಯಾ?
ಅಥವಾ ಅವ್ರಿಗೆ ಏನಾಗುತ್ತೆ ಅಂದರೆ ಅದು ಹುಟ್ಟುತ್ತಾನೆ ಸತ್ತೋಗ್ಬೋದು, ಅಥವಾ ಹುಟ್ಟಿದ ಒಂದೆರಡು ಗಂಟೆಗಳಲ್ಲೇ ತೀರೋಗ್ಬೋದು, ಅಥವಾ ಸ್ಪಾಂಟೇನಿಯಸ್ ಅಬಾರ್ಷನ್ ಅಂತ ಕರಿತೀವಿ, ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್. ಕೆಲವೊಂದು ಹೆಣ್ಣು ಮಕ್ಕಳಿಗೆ ಐದು ಸಲ ಗರ್ಭಪಾತ, ಆರು ಸಲ ಗರ್ಭಪಾತ ಎಲ್ಲ ಆಗ್ತಾ ಇರುತ್ತೆ. ಸೊ ಆವಾಗ ಏನೋ ಒಂದು ಜೆನೆಟಿಕ್ ಪ್ರಾಬ್ಲಮ್ ಇದೆ ಅಂತ. ಒಂದು ಸಲ ಗರ್ಭಪಾತ ಸಾಮಾನ್ಯ, ಅದು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಏನೋ ಒಂದು ತುಂಬ ಸ್ಟ್ರೈನಸ್ ವರ್ಕು ಏನೋ ಮಾಡಿಬಿಟ್ಟಿರ್ತಾರೆ, ಏನೋ ಒಂದು ತೊಂದರೆ, ಇನ್ಫೆಕ್ಷನ್ನು ಏನೋ ಆಗಿ ಒಂದು ಸಲ ಗರ್ಭಪಾತ ಆಗ್ಬೋದು. ಎರಡು ಸಲನೂ ಕೆಲವು ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಆಗುತ್ತೆ. ಎರಡರ ಮೇಲೆ ಆಗುವಂತಹ ಗರ್ಭಪಾತವನ್ನು ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಅಂತ ಕರಿತೀವಿ. ಖಂಡಿತವಾಗ್ಲೂ ಯಾವುದೋ ಒಂದು ಜೆನೆಟಿಕ್ ಫ್ಯಾಕ್ಟರ್ ಅಲ್ಲಿದೆ ಅಂತ ಅರ್ಥ, ಏನೋ ಒಂದು ಜೆನೆಟಿಕ್ ಫ್ಯಾಕ್ಟರ್ ಅಲ್ಲಿದೆ. ಅಥವಾ ಆ ಮಗು ಹುಟ್ಟುತ್ತಾ ಇದೆಯಲ್ಲ, ಆ ಮಗುಲಿ ಕ್ರೊಮೋಸೋಮಲ್ ಅಬ್ ಅಬ್ನಾರ್ಮಲಿಟೀಸ್ ಇರ್ಬೋದು. ಸೊ ಅದೇನಾಗುತ್ತೆ ಅಂದರೆ ನಮ್ಮ ದೇಹ ಯಾವತ್ತೂ ಅಷ್ಟೇ ಪ್ರಕೃತಿಲಿ ಪ್ರಕೃತಿ ನಿಯಮ ಏನು ಅಂತಂದರೆ ಅದು ಏನು ಮಾಡುತ್ತೆ, ಚೆನ್ನಾಗಿರೋದನ್ನ ಮಾತ್ರ ಇಟ್ಕೊಳ್ಳುತ್ತೆ, ಇಲ್ಲ ಅಂದರೆ ಅದನ್ನು ಅಲ್ಲೇ ನಶಿಸೋಗಾಗೆ ಮಾಡೋದು.
ಓಕೆ
ದೇಹದಲ್ಲಿ ಆ ಮಗು ಚೆನ್ನಾಗಿದೆ ಅಂತಂದಾಗ ಮಾತ್ರ ಅದನ್ನ ಅದು ಸರ್ವೈವ್ ಆಗಕ್ಕೆ ಬಿಡುತ್ತೆ ದೇಹ, ಇಲ್ಲ ಅಂದರೆ ಅದು ಅಬಾರ್ಟೆಡ್. ತ್ರೀ ಮಂತ್ಸಲ್ಲೇ ಅಬಾರ್ಟ್ ಆಗ್ಬೋದು. ಫಸ್ಟ್ ಟ್ರೈಮಿಸ್ಟರ್ ಅಬಾರ್ಷನ್ ಅಂತಂದರೆ ಫಸ್ಟ್ ತ್ರೀ ಮಂತ್ಸಲ್ಲಿ ಆಗೋದು ಖಂಡಿತ ವಿತ್ ಅ ಕ್ರೋಮೋಸೋಮಲ್ ಎಬ್ನಾರ್ಮಲಿಟಿ. ಖಂಡಿತವಾಗ್ಲೂ ಅಂದರೆ ಏನೋ ಒಂದು ಏನೋ ಒಂದು ಟ್ರಾನ್ಸ್ಲೊಕೇಶನು, ಇನ್ವರ್ಷನು, ಡುಪ್ಲಿಕೇಶನ್, ಡಿಲೀಷನ್ ಈ ಥರ ಎಲ್ಲ ಇದೆ ಕ್ರೋಮೋಸೋಮ್, ಆ ಥರದ್ದು ಏನೋ ಒಂದು ತೊಂದರೆ ಇರುತ್ತೆ. ಅಥವಾ ಸೆಕೆಂಡ್ ಟ್ರೈಮಿಸ್ಟರ್ ಅಂದರೆ ಫೋರ್ತ್, ಫಿಫ್ತ್, ಸಿಕ್ಸ್ತ್ ಮಂತಲ್ಲೂ ಆಗೋದಕ್ಕೆ ಬೇರೆ ಬೇರೆ ಕಾರಣಗಳನ್ನು ನಾವು ನೋಡ್ತೀವಿ. ಅಥವಾ ಲಾಸ್ಟಲ್ಲೂ ಆಗ್ಬೋದು ಕೆಲವರಿಗೆ, ಈ ಆರನೇ ತಿಂಗಳಲ್ಲೂ ಅಬಾರ್ಷನ್ನು, ಅದಕ್ಕೂ ಅಷ್ಟೇ ಇನ್ಫೆಕ್ಷನ್ ಆಗ್ಬೋದು ಅಥವಾ ಇಂಜುರಿಗಳಾಗ್ಬೋದು, ಏನೋ ಆದರೂ ಒಂದು ಕಾರಣ. But first trimester, first second third ಟ್ರೈಮಿಸ್ಟರಲ್ಲಿ ಏನಾದರೂ ಒಂದು ಗರ್ಭಪಾತ ಆದರೆ ಅದೇ ಖಂಡಿತವಾಗ್ಲೂ ಒಂದು ಜೆನೆಟಿಕ್ ಫ್ಯಾಕ್ಟ್ರಲ್ಲಿ ಇದೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಹೆಣ್ಮಕ್ಳು ಭಾಳ ಗರ್ಭಿಣಿಯರಾಗಬೇಕು ಅಂದ್ರೆ ಭಾಳ ಹುಷಾರಾಗಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಮೊದಲು ಅದ್ರ ಬಗ್ಗೆ ಒಂದು ಸ್ವಲ್ಪ ಓದ್ಕೊಂಡಿರ್ಬೇಕು. ಅಂದರೆ ತಿಳುವಳಿಕೆ ಬೇಕು ಅಂತ ನಾನು ಹೇಳ್ತಿರೋದು. ನಾನು ಏನು ತಗೋಬೇಕು, ನಾನು ಏನು ಸೇವನೆ ಮಾಡಬೇಕು, ನಾನು ಗರ್ಭಿಣಿಯಾದಾಗ ಯಾವ ರೀತಿ ಇರಬೇಕು. ಏಕೆಂತಂದರೆ ಆಕೆಗೆ ಅಧಿಕಾರ ಇರೋದೇನು ಅಂದರೆ ಇನ್ನೊಂದು ಒಳ್ಳೆ ಜೀವಿಗೆ ಜೀವ ಕೊಡಬೇಕು ಅಲ್ವಾ, ಆ ಇನ್ನೊಂದು ರೆಸ್ಪಾನ್ಸಿಬಿಲಿಟಿ ಅದು.
ಹ್ಮ್ ರೆಸ್ಪಾನ್ಸಿಬಿಲಿಟಿ.
ಅದೇನಾದರೂ ತೊಂದರೆ ಆಯಿತು ಅಂದರೆ ಫೈನಲಿ ಆ ಜೀವಿನೂ ತೊಂದರೆ ಪಡುತ್ತೆ. ಅಬ್ನಾರ್ಮಲಿಟಿ ಇದ್ದಾಗ ಮಗುನೂ ಆ ತಾಯಿಗೂ ತೊಂದರೆನೆ, ತಂದೆ ತಾಯಿಗೂ ಅವರು ಇರೋವರೆಗೂ ಅವ್ರಿಗೆ ಒಂದು ನೋವು ಕಾಡುತ್ತೆ. ಮತ್ತು ಆ ಮಗುನೂ ನಾನಾ ರೀತಿ ತೊಂದರೆಗಳಿರುತ್ತೆ ಅವಕ್ಕೆ.
ಎಕ್ಸಾಕ್ಟ್ಲಿ. ನೋಡಿ, ಇಡೀ ಸ್ಪೀಶೀಸಲ್ಲಿ ಗಂಡು ಯಾವಾಗಲೂ ಹೆಣ್ಣನ್ನು ಬಯಸುತ್ತೆ ಗೊತ್ತಿರುವಂಥದ್ದು, ಮತ್ತು ಹೆಣ್ಣು ಯಾವಾಗಲೂ ಚೂಸ್ ಮಾಡ್ಕೊಳ್ಳುತ್ತೆ ಯಾರು ಬೇಕು ಅಂತ.
ಖಂಡಿತ.
ಯಾಕೆ ಯಾಕೆ ಅಂದರೆ this is a reason.
ಹೌದು
ಅದ್ರ ಮೇಲೆ ರೆಸ್ಪಾನ್ಸಿಬಿಲಿಟಿ ಇದೆ. ಗಂಡು ಮೇಟ್ ಮಾಡಿ ಹೋಗ್ಬಿಡುತ್ತೆ, ಆಮೇಲೆ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಅಂತ ರೆಸ್ಪಾನ್ಸಿಬಿಲಿಟಿ ಪ್ರಕೃತಿನೇ ಕೊಟ್ಟಿಲ್ಲ ಕೆಲವೊಂದ್ಸಲ.
ಹೌದು ಹೌದು.
ಆದರೆ ಹೆಣ್ಣಿಗೆ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಯಾರ ಜೊತೆ ನಾನು ಸಂಸಾರ ಮಾಡಬೇಕು, ಯಾರು ನನ್ನ ಮಕ್ಕಳ ತಂದೆ ಆಗಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತದೋ.
ಇದು ಪ್ರಾಣಿ ಜಗತ್ತಲ್ಲಿ ನಾವು ಇನ್ನೊಂದು ಎಪಿಸೋಡ್ ಮಾಡೋಣ. ಮನುಷ್ಯರದಲ್ಲ, ನೀವು ಈ ಪಕ್ಷಿಗಳಲ್ಲಿದೆ. ಅದು ಯಾವ ಥರ ಅಂದರೆ ಹೆಣ್ಣು ಇನ್ಸ್ಪೆಕ್ಟ್ ಮಾಡುತ್ತೆ ಗೂಡುಗಳನ್ನ.
ಎಕ್ಸಾಕ್ಟ್ಲಿ. ಇದ್ರ ಬಗ್ಗೆ ನಮ್ಮ ಪ್ರಕಾಶ್ ಗೌಡ್ರ ಅಂತ ಮಾತು,
ಭಾಳ ಎಷ್ಟು ಚೆನ್ನಾಗಿದೆ ಅಂದರೆ ಒಂದೊಂದು ಗೂಡು. ಈಗ ನಾನು ಅದೇ ಅನ್ಕೊಳ್ಳೋದು, ಇದನ್ನ ಮನುಷ್ಯರಿಗೆ ಈಕ್ವಲೆಂಟ್ ಮಾಡಿದ್ರೆ ಹುಡುಗ ಮನೆ ಕಟ್ಬಿಟ್ಟು ಎಲ್ಲ ಹುಡುಗರು ತೋರಿಸ್ಬೇಕು, ನನ್ನ ಮನೆ ಇದೆ ನೋಡು ಈ ಥರ ಇದೆ ಅಂದಾಗ ಆ ಹುಡುಗಿ ಸೆಲೆಕ್ಟ್ ಮಾಡತ್ತಾರ.
ನನ್ನ ಮನೆ ಹಿಂಗಿದೆ ಅಂತೇಳಿ.
ಅದು ಅಂದರೆ ಮನುಷ್ಯರಿಗಿನ ಅಡ್ವಾನ್ಸ್ ಲೆವೆಲ್ ಇದು.
ನೋಡಿ, ಸ್ವಯಂವರ ಅಂತ ಇತ್ತಲ್ಲ, ಅಂದ್ರೆ ಒಂದು ರಾಜಕುಮಾರಿ ಹತ್ತು ಜನ ಬಂದು ರಾಜ್ಕುಮಾರ್ ಎಲ್ಲ ತಮ್ಮ ತೋರಿಸ್ತಾರೆ ಸ್ಕಿಲ್, ಅವಳು ಚೂಸ್ ಮಾಡಿ
ಸ್ವಯಂವರ ಥರನೇ. ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂದರೆ ಏನು ನಾವು ಬುದ್ಧಿ, ನಾವು ಅಂತೀವಿ ಮನುಷ್ಯರು ನಾವು ತುಂಬ ಬುದ್ಧಿವಂತರು, ಅಯ್ಯೋ ನಮ್ಮಂಥ ಮೂರ್ಖರೇ ಯಾರೂ ಇಲ್ಲ. ನಿಜವಾಗ್ಲೂ ನಾನು ಯಾವಾಗಲೂ ಅನ್ಕೊಳ್ಳೋದು ಆ ಕೋವಿಡ್ ವೈರಸ್ಗಿರೋ ಬುದ್ಧಿ ನಮಗಿಲ್ಲ. ಏಕೆಂದರೆ ನೀವು ಏನು ಕೊಟ್ಟರು ಮ್ಯೂಟೇಷನ್, ಅದು ಇನ್ನೊಂದು ಮ್ಯೂಟೇಷನ್ ಆಗೇ ಆಗಿ ನಿಮ್ಮ ಕೈಗೆ ಸಿಗ್ತಾ ಇರಲಿಲ್ಲ ಅಲ್ವಾ.
ಓಕೆ
ಹಾಗೆ ಇದು ಪಕ್ಷಿಗಳಲ್ಲೂ ಒಂದೊಂದು ಮನೆಗೂ ಗೂಡಿಗೋಗಿ ಇನ್ಸ್ಪೆಕ್ಟ್ ಮಾಡುತ್ತದು. ಮಾಡಿ ಅದು ಹೆಂಗೆ ಅಂದರೆ ಅದಕ್ಕೆ ಗಂಡೇನು ಮಾಡುತ್ತೆ ಅಂದರೆ ಗಾಜಿನ ಚೂರು, ಲೈಟ್ಗಳು, ಚಿಣಿಮಿಣಿ ಅನ್ನೋದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಎತ್ಕೊಂಡೋಗಿ ಡೆಕೋರೇಷನ್ ಮಾಡುತ್ತೆ.
ಡೆಕೋರೇಷನ್ ಮಾಡಿರುತ್ತಂತೆ
ಡೆಕೋರೇಷನ್ ಮಾಡಿ ಇನ್ಸ್ಪೆಕ್ಟ್ ಮಾಡೋದು, ಇದು ನೋಡೋದು, ನೋಡ್ಬಿಟ್ಟು ಚೆನ್ನಾಗಿದೆ ಅಂತಂದ್ರೆ ಮೇಟಿಂಗ್ ಒಪ್ಪುತ್ತೆ, ಇಲ್ಲ ಅಂದ್ರೆ ಇಲ್ಲ. ಆ ಪಕ್ಷಿಗಳೆಲ್ಲ ಈ ಹಣ್ಣಿನ ನೊಣ ಅಂತ ಇದೆ, ಡ್ರೋಸೋಫಿಲಾ, ನಾವು ಇನ್ನೊಂದು ಎಪಿಸೋಡ್ ಮಾಡೋಣ, ನಾನು ಅದ್ರದ್ದು ಫೋಟೋಸ್ಗಳು ತರ್ತೀನಿ. ಹಣ್ಣಿನ ನೊಣ ಕೇಳಿದಿರಲ್ವ ನೀವು? ಈ ಮಾವಿನ ಹಣ್ಣು ಮೇಲೆಲ್ಲ ಅಥವಾ ಮೊಸರು ಮೇಲೆಲ್ಲ ಕೂರುತ್ತೆ, ಹಣ್ಣಿನ ನೊಣ ಅಂತ ಕರಿತೀವಿ, ಡ್ರೋಸೋಫಿಲಾ ಅಂತ.
ಚಿಕ್ಕದು ಚಿಕ್ಕ.
ತುಂಬ ಚಿಕ್ಕದು ಅದು, ಎಕ್ ಒಂದು ಎಕ್ಸಲೆಂಟ್ ಮಾಡೆಲ್ ಫಾರ್ ಜೆನೆಟಿಕ್ಸ್ ಅದು. ಅದ್ರ ಮೇಲೆ ಜೆನೆಟಿಕ್ಸ್ ರಿಸರ್ಚ್ ಎಷ್ಟು ಮಾಡಿದ್ದಾರೆ ಅಂದರೆ ಆ ಸಣ್ಣದಾದ್ರೂ ಮನುಷ್ಯನಿಗೂ ಅದಕ್ಕೂ ಸೆವೆಂಟಿ ಪರ್ಸೆಂಟು ಹೋಲಿಕೆ ಇದೆ.
ಹೌದಾ? ಓಕೆ.
ನಾನು ಹೇಳಿದ್ರೆ ನೀವು ನಂಬೋದಿಲ್ಲ, ಅಷ್ಟು ಆಶ್ಚರ್ಯ ಅದು. ನಮ್ಮಲ್ಲಿರೋಂಥ ಜೀನ್ಗೂ ಅದರಲ್ಲಿರೋ ಜೀನ್ಗಳಿಗೂ ಸೆವೆಂಟಿ ಪರ್ಸೆಂಟ್ ಅದಕ್ಕೂ ಅದಕ್ಕೂ ಟ್ಯಾಲಿ ಮಾಡ್ಬೋದು ನಾವು. ಅದಕ್ಕೆ ಅದ್ರ ಮೇಲೆ ರಿಸರ್ಚ್ ಮಾಡಿ ಅಲ್ಲಿ ಏನು ರಿಸಲ್ಟ್ ಬರುತ್ತೆ ಅದು ಮನುಷ್ಯನಿಗೆ ಅಪ್ಲೈ ಆಗುತ್ತೆ ಅನ್ನೋ ಥರ ವಿಜ್ಞಾನಿಗಳು ಎಕ್ಸ್ಟೆನ್ಸಿವ್ ರಿಸರ್ಚ್ ಅದು ವೆರಿ ಗುಡ್ ಮಾಡೆಲ್. ನಿಮಗೆ ಪಾರ್ಕಿನ್ಸನ್ ಬಗ್ಗೆ, ಅಲ್ಝೈಮರ್ ಆಗ್ಬೋದು, ಡಯಾಬಿಟಿಸ್, ಏನೇ ಒಬಿಸಿಟಿ ಅಥವಾ ನ್ಯೂರೋ ಡಿಜೆನರೇಟಿವ್ ಡಿಸಾರ್ಡರ್ ಈಗ ಏನು ರಿಸರ್ಚ್ ನಡೀತಿದೆ ಅದ್ರ ಮೇಲೂ ಮಾಡ್ತಾರೆ, ಮಾಡಿ ಆ ರಿಸಲ್ಟ್ ತಗೊಂತಾರೆ. ಅದರಲ್ಲಿ ಯಾವ ಥರ ಅಂದರೆ ಅದ್ರದ್ದು ಲವ್ ಸ್ಟೋರಿ ನೀವು ಕೇಳಿಬಿಟ್ರೆ ಒಬ್ಬ ಕಾಲೇಜ್ ಹುಡುಗಂದ ಲವ್ ಸ್ಟೋರಿ, ಅವನು ನಾಚ್ಕೋಬೇಕು.
ಅಷ್ಟು ಅದ್ಭುತ ಅದು. ಅಯ್ಯೋ, ಫೀಮೇಲ್ ಹಿಂದೆ ಅದು ಬಿಡೋದೇ ಇಲ್ಲ ಅದನ್ನ. ಅದು ಒಪ್ಕೊಳ್ಳೋವರೆಗೂ ಅದ್ರ ಹಿಂದೆ ರೌಂಡ್ ಹೊಡಿತಾನೆ ಇರುತ್ತೆ, ಫುಲ್ ರೌಂಡ್ ಹೊಡಿಯುತ್ತೆ, ಡ್ಯಾನ್ಸ್ ಮಾಡುತ್ತೆ. ಎಂತೆಂಥ ಡ್ಯಾನ್ಸ್ ಅಂದ್ರೆ ಅದ್ರದ್ದು ಒಂದು ರೆಕ್ಕೆ ಇರುತ್ತಲ್ಲ, ಸಣ್ಣ ರೆಕ್ಕೆ ಅದು, ಆ ರೆಕ್ಕೆ ಹಿಂಗೆ ಎತ್ಕೊಂಡು ಡ್ಯಾನ್ಸ್ ಮಾಡೋದು, ಹಿಂಗೆ ಎತ್ಕೊಂಡು ಡ್ಯಾನ್ಸ್ ಮಾಡೋದು.
ಎಕ್ಸಾಕ್ಟ್ಲಿ. ಇದು ಕಪ್ಪೆನಲ್ಲೂ ಇದೆ.
ಅಯ್ಯೋ
ಕಪ್ ನಮ್ಮ ಗಂಧದ ಗುಡಿ ಅಂತ ಸಿನಿಮಾ ಮಾಡಿದಾರೆ ಪುನೀತ್ ರಾಜ್ಕುಮಾರ್, ಅದರಲ್ಲಿ ಇದನ್ನು ತೋರಿಸಿದ್ದಾರೆ.
ಹೌದು
ಈ ಕಾಲಲ್ಲೇ ಎತ್ತಿ ಅದು ಡ್ಯಾನ್ಸ್ ಮಾಡುತ್ತೆ ಮತ್ತು ಸೌಂಡ್ ಮಾಡುತ್ತೆ ಅದು ಕಪ್ಪೆ.
ಹೌದು. ಇದ್ರಲ್ಲೂ ಸೌಂಡು ಇದು ಏನಂದ್ರೆ ಹಾಗೆ ಕೇಳಲ್ಲ ನಮ್ಗೆ, ಮೈಕ್ರೋಫೋನ್ ಹಾಕಂತಾರೆ, ಬೇರೆ ಬೇರೆ ಥರದ ಸೌಂಡು, ಸಾಂಗ್ಸು ಎಲ್ಲ. ಆಮೇಲೆ ಅದು ಫೀಮೇಲ್ ಏನ್ ಮಾಡುತ್ತೆ ಗೊತ್ತಾ, ಕಿಕ್ ಮಾಡುತ್ತೆ, ಒದೆಯುತ್ತದು. ಹೆಂಗ್ ಒದೆಯುತ್ತೆ ಅಂದ್ರೆ ಅದನ್ನ ಅದು ಹೋಗಿ ಬಿದೋಗ್ಬೇಕು ಆ ಥರ ಒದಿತಾ ಇರುತ್ತೆ. ಅದು ಮೂ ಎಷ್ಟು ಸಲ ಹೋದ್ರೂ ಇದು ಬಿಡಲ್ಲ. ಎಷ್ಟು ಚೆನ್ನಾಗಿದೆ ಅಂದ್ರೆ ನಾವು ಇನ್ನೊಂದು ಎಪಿಸೋಡ್ ಮಾಡೋಣ, ಅದು ಅದ್ಭುತವಾಗಿದೆ.
ಖಂಡಿತ ಖಂಡಿತ
ಆ ಥರ ಪ್ರಾಣಿ ಜಗತ್ತಲ್ಲೂ ಅಷ್ಟೇ, ನಾವು ಮನುಷ್ಯರು ಅಂತಲ್ಲ, ಫೀಮೇಲ್ಗೆ ಚಾಯ್ಸು. ಅದಕ್ಕೆ ನೋಡಿ, ಫೀಮೇಲು ಪ್ರಾಣಿಗಳಲ್ಲಿ ಕುರುಪಿ ಮೇಲು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಎಲ್ಲ ಬರ್ಡ್ಸ್ಗಳು ಮೇಲ್ಸ್ ಮಾತ್ರ ಬ್ಯೂಟಿಫುಲ್. ಈ ಪಿಕಾಕ್ ಇದೆಯಲ್ಲ, ಪಿಕಾಕ್ ಮೇಲದು, ಪಿಹೆನ್ನು ಅದು ಚೆನ್ನಾಗಿಲ್ಲ, ಅದು ಅದು ನೋಡೋಕ್ಕೆ ಅಂತ ಅಟ್ರಾಕ್ಟಿವ್ ಇಲ್ಲ.
ಚೆನ್ನಾಗಿಲ್ಲ. ಈಗ ನೋಡಿ ಸಿಂಹ ನೋಡಿ, ಅದು ತುಂಬಾ ಚೆನ್ನಾಗಿದೆ.
ಹೌದು
ಹುಲಿ ನೋಡಿ ತುಂಬಾ ಎತ್ತರವಾಗಿರುತ್ತೆ, ಅದರಲ್ಲೂ ಹುಲಿ ಹೆಣ್ಣು ಹುಲಿಗಿಂತ. ಯಾವುದೇ ನೋಡಿ ನೀವು ನಾಗರಹಾವು ಅದ್ರಲ್ಲಿ ನೋಡಿ, ಪಕ್ಷಿಗಳಲ್ಲಿ ನೋಡಿ, ಈವನ್ ಮನುಷ್ಯರಲ್ಲೂ ಕೂಡ.
ಹೌದು
ಅಂದ್ರೆ ಸೌಂದರ್ಯದ ಬಗ್ಗೆ ಮಾತಾಡದೇ ಇದ್ರೆ ನೀವು, ಅಂದ್ರೆ ಒಂದು ಏನ್ ಹೇಳಿ ಎತ್ತರದಲ್ಲಿರ್ಬೋದು, ಅದೆಲ್ಲವೂ ಕೂಡ ಗಂಡೆ ಆಕ್ಚುಲಿ ಎತ್ತರ ಇರೋದು.
ಹೌದು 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 ಹೌದು. ಅಂದ್ರೆ ನೋಡಿದ ತಕ್ಷಣ ಆ ಫೀಮೇಲ್ಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ಇದು ನನ್ನ ಪ್ರೊಟೆಕ್ಟ್ ಮಾಡುತ್ತೆ, ಇದು ನನ್ನ ಸೇಫ್ ಗಾರ್ಡ್ ಮಾಡುತ್ತೆ, ಇದು ನನಗೆ ಫುಡ್ ಕೊಡುತ್ತೆ ಅನ್ನೋ ಥರದ್ದು ಒಂದು ಫೀಲಿಂಗು ಬಂದಾಗ ಮಾತ್ರ ಅದು ಮೇಟ್ ಮಾಡೋದು. ಹಾಗಾಗಿ ಈ ಪ್ರೆಗ್ನೆನ್ಸಿ ಇದೆಲ್ಲ ಇದೆಯಲ್ಲ, ತಾಯಿ ಜವಾಬ್ದಾರಿ ಜಾಸ್ತಿ, ತಂದೆದು ನಾವು ಅದಕ್ಕೇನೆ ತಾಯಿನ ಮಾತೃ ಸ್ವರೂಪಿ ದೇವ್ರಿಗೇನು ಹೋಲಿಸ್ತಾರೆ ಅಂದರೆ ಅದು ಸುಮ್ಮನೆ ಏನು ಹೋಲಿಸಿಲ್ಲ ಅವರು. ನಿಮ್ಮ ಜೀವನನ ಸಂಪೂರ್ಣ ನಿಮ್ಮನ್ನ ಮಾಡಿರೋದು ಪ್ರತಿಯೊಂದೂ ನಿಮ್ಮ ತಾಯಿನೇ. ಅದು ಗರ್ಭಾವಸ್ಥೆಯಿಂದ ಅದು ಮಗು ಒಂದು ದೊಡ್ಡದಾಗ ಅಡಲಸೆಂಟ್ ಬರೋವರೆಗೂ ಯಾವ ಮಕ್ಕಳು ತಾಯಿ ಸೆರಗನೆ ಹಿಡ್ಕೊಂಡು ಬೆಳೆದಿರ್ತಾರೆ, ಅವರು ಅದ್ಭುತವಾಗಿರ್ತಾರೆ. ಅವರು ಅವರು ಜಗತ್ತನ್ನ ಎದುರಿಸುವಂಥ ಶಕ್ತಿ ಅವ್ರಿಗಿರುತ್ತೆ ಅಂತ ಹೇಳ್ತಾರೆ.
ನಾನಂತೂ ಅಡುಗೆ ಮನೇಲೇ ಇರ್ತಿದ್ದೆ ನಮ್ಮ ಅಮ್ಮನ ಜೊತೆಗೆ. ನನಗೆ ಆಮೇಲೆ ಇದು ಯಾಕೆ ಹೆಲ್ಪ್ ಆಯಿತು ಅಂತ ಹೇಳ್ತೀನಿ. ಯಾಕೆ ಇದೆ ಅಂತಂದ್ರೆ, ನಾನು ಹೈದರಾಬಾದ್ಗೆ ಹೋದೆ. ನನಗೆ ಅಡುಗೆ ಮಾಡೋಕೆ, ನಾನು ಅಡುಗೆ ಮಾಡೋದು, ನಾನೇನು ಮನೇಲಿ ಅಡುಗೆ ಮಾಡಿಲ್ಲ, ಬಟ್ ನಾನು ಅಲ್ಲಿ ಹೋದ ತಕ್ಷಣ ನನಗೆ ಪಲ್ಯ ಮಾಡೋಕ್ಕೆ, ಸಾಂಬಾರು ಮಾಡೋಕ್ಕೆ ಎಲ್ಲ ಬರ್ ಬರ್ತಿತ್ತು.
ಎಲ್ಲ ನೋಡ್ತಾ ಇದ್ರಲ್ಲ.
ಯಾಕಂದ್ರೆ ನಾನು ಎಲ್ಲ ನೋಡ್ತಿದ್ದೆ, ನಮ್ಮ ಅಮ್ಮನ ಜೊತೆಗೆ ಇರ್ತಿದ್ದೆ ನಾನು ಅಡುಗೆ ಮನೇಲಿ, ಏನೋ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಿದ್ದೆ.
ಹೌದೌದು.
So I use to watch. ಆಮೇಲೆ ಅದು ಈಸಿಯಾಗಿ ಬಂದ್ಬಿಡುತ್ತೆ ನನಗೆ.
ಹಾಗಾಗಿ ತಾಯಿ ಇದೆಯಲ್ಲ, ನಿಜವಾಗ್ಲೂ ಆಕೆ ಜವಾಬ್ದಾರಿ ತುಂಬಾ ಜಾಸ್ತಿ. ಅದರಲ್ಲೂ ಮುಖ್ಯವಾಗಿ ಇತ್ತೀಚಿನ ದಿನದಲ್ಲಿ ಅವರು ಅವರ ಆಹಾರ ಪದ್ಧತಿ, ಹವ್ಯಾಸಗಳು ಇದ್ರ ಬಗ್ಗೆ ಎಲ್ಲ ಸರಿಯಾಗಿ ಗಮನ ಕೊಡಲಿಲ್ಲ ಅಂದರೆ, ಎಸ್ಪೆಷಲಿ ಪ್ರೆಗ್ನೆನ್ಸಿಲಿ ಅದು ಮಾಡಲೇಬೇಕು. ಆವಾಗ ಜೀವನ ಶೈಲಿ ಮುಖ್ಯವಾಗಿ ಈ ಮೊಬೈಲ್ ಫೋನ್ ಎಡಿಕ್ಷನ್ನು ಅದೆಲ್ಲ ಖಂಡಿತವಾಗ್ಲೂ ಆ ಭ್ರೂಣದ ಮೇಲೆ ಪರಿಣಾಮ ಬಿದ್ದೇ ಬೀರುತ್ತೆ.
ಎಸ್.
ಸೊ ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಯಾಕೆಂದರೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥ, ಭಾಳ ಇನ್ಫಾರ್ಮೇಟಿವ್ ಆಗಿರುವಂಥ ಮತ್ತು ನಮ್ಮ ಜೀವನಕ್ಕೆ ಬೇಕಾದ ವಿಚಾರವನ್ನು ಡಾಕ್ಟರ್ ಮಾಲಿನಿ ಅವರು ಹೇಳಿದ್ದಾರೆ. ಯಾಕೆಂದ್ರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ನಾವು ಚೆನ್ನಾಗಿದ್ದೀವಿ ಅಂತಂದರೆ ನಮ್ಮ ತಂದೆ ತಾಯಿ ಅದಕ್ಕೆ ಕಾರಣ. ಅವರು ಒಂದಷ್ಟು they have taken they took care of themselves ಆ ಟೈಮಲ್ಲಿ. ಸೊ ಇನ್ನು ಮುಂದಿನ ಜನ್ರೇಷನ್ ಚೆನ್ನಾಗಿರ್ಬೇಕಂದ್ರೆ ಇವತ್ತಿನ ಹೆಣ್ಮಕ್ಳು, ಇವತ್ತಿನ ತಾಯಂದರು, ಸೊ ಅವ್ರು ಚೆನ್ನಾಗಿರಬೇಕು. ಸೊ ಅವಾಗೊಂದು ಸ್ವಸ್ಥ ಸಮಾಜ ನಿರ್ಮಾಣ ಆಗಕ್ಕೆ ಸಾಧ್ಯ. ಸೊ ಹೀಗಾಗಿ ದಯವಿಟ್ಟು ಇದನ್ನು ಶೇರ್ ಮಾಡಿ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹೇಳಿದಂಥ ಡಾಕ್ಟರ್ ಮಾಲಿನಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much madam.